ಈಗ ನೀವು ಹೇಳ್ರಿ, ಗಿಡ ಕಡಿಬೇಕೋ ಬೇಡ? ನಮ್ಮ ಮಳೆ ಅಂದು ಕಡಿಯಕ್ಕೆ ಸ್ಟಾರ್ಟ್ ಮಾಡೇನ್ರಿ. ನಿಮ್ಮ ಮಾಮ ಬಾವಿ
ತೊಗೊಳಕ್ ಹೊಂಟೇವ್ರಿ. ಜೋಡಿ ಇಸ್ಕೊಟ್ಲಮ್ಮ ಅಲ್ಲಿ ಬಾಜು ಮನೆ ಇದ್ರಿ ಎಲ್ಲರೂ ಹೊಸಬ್ರು, ನಮಗೆ ಕಲಿಸ್ತಾರೆ ಇಲ್ಲ.
ಏ ಹಳೆ ನಮ್ಮ ಮೇವಣ್ಯಾಗ ಅಳಿಲ್ಲ ಅನ್ನಲ್ಲ.
ಜಗ್ಗ ಕಾಯಿ ಬಿಡ್ತೈತ್ರಿ ಗಿಡ ಇದು.
ಪಿನ್ನನ್ನು ಮಾಡಿರ್ತೀನಿ, ಡಿಸ್ಕ್ರಿಪ್ಷನಾಗ ಹಾಕಿರ್ತೀನಿ ಲಿಂಕ್, ಚೆಕ್ ಮಾಡಿ. ಜಾಗ ಉಳಿಲಿಲ್ಲ.
ದಾರಿಗೆ ಇಂತ ನಮ್ಮ ಬೀಗರದ ಬಿಲ್ಡಿಂಗ್ ಹೇಳಾಕತ್ರಿ ಅವಾಗೆಲ್ಲ ಓಪ. ಹಾಂ.
ಹ್ಞೂ,
ಗಂಗಾ ತೆಗಿಲೇ ಅದನ್ನ ನೋಡ.
ಬಡವಲ್ಲ ಗಿಡ ಹೈ.
ಹಾಂ, ಬಡವಾಲ ಗಿಡ ಒಂದು 20 ವರ್ಷದ ಗಿಡ ರೀ ಇದು. 20 ವರ್ಷದ ಗಿಡ ನೀನು ಕೈ ಬಿಟ್ಟು ಮಾಡ್ಬೇಕು ಒಂದು ಬಾಳೆ. ಯಾರು ಮಾಡ್ರಿ ಕಡಿಮೆನ.
ಕರೆಕ್ಟ್.
ಸುತ್ತ ಗಿಡದಾಗ ಮನೆ ಸಣ್ಣ ಅದ, ಮನೆ ದೊಡ್ಡ ಮಾಡ್ಕೊಂಡ್ರೆ ಗಿಡ ಕಡ್ದು ಬಿಡ್ತಾರೆ.
ಮನೆ ಸಣ್ಣದು, ಹಾಂ, ಕಳೆದು ಬಿಡ್ತಾರೆ.
ಹಿಂಗೆ
ಇಲ್ಲಿ ಬರ್ತಿದ್ರು ಲಾಸ್ಟ್ ಇದು ಸಾಲಿ. ಅಯ್ಯೋ, ಒಂದಲ್ಲಿ ತೆಗೆದಿಡ್ತಾರವ್ವ
ಅದನ್ನ ಏನು ಮಾಡ್ತೇವೆ
ಹೌದು.
ಸ್ವೀಟ್.
ತಗ
ಇವತ್ತೇ ಸೇರೇನಪ್ಪ ಕಲ್ಲು ಇವತ್ತು ಹಾಕಿರುವನ?
ಮುಂಜಾನೆ
ಏನ ಅದಕ್ಕೇನೋ ಅಂದ ನಾವು ಏನೋ ಹೋಲ್ಸೋಣ ಅಜ್ಜ.
ಅದ್ ಮೇಲೆ ಐತೆ ಅದು ಜುಟ್ಟ ಜುಟ್ಟ.
ಹಾಂ, ಹೂ ಇದ್ದಂಗೆ ಐತಿ. ಐತೆ ಐತೆ.
ಸರಿಯಾಗಿ ನೋಡು, ಎಲ್ಲ ಬಿಟ್ಟು ಬಿಟ್ಟು.
ಹಾಂ, ಹಲ್ಲು ಇನ್ನೂ ಇಟ್ಟಿನಿ, ಒಂದೇ ಹಲ್ಲು ಇಟ್ಟೈತಿ, ಇಟ್ಟು ತೆಗ್ದಿಟ್ಟಿನಿ.
ರೊಟ್ಟಿ ತಿನ್ನು, ಅವಲಕ್ಕಿ ತಿನ್ನು.
ನಮ್ಮಕ್ಕ ಬುತ್ತಿ ತಗೊಂಬಂದ ನೋಡ್ರಿ ನಮ್ಮ ಅವ್ವ.
ಅಲ್ಲಿ ಎಳೆ ಬರ್ಬಿಟ್ಟಿದ್ದಾಗ ಅವ ಕರ್ಬೂಜ ಬರ್ತದೆ, ಬಡ್ಕಂತ ಬಡ್ಕಂತ
ನಾಷ್ಟಕ್ಕಿಂತ ಮೊದಲೊಮ್ಮೆ, ನಾಷ್ಟ ಆದ್ಮೇಲೆ ಊಟ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಬರ್ರಿ, ಇವತ್ತಿನ ಲಾಗು ಈಗ ಚಾಲೂ ಮಾಡ್ಕೊಂಡೀನಿ. ಇವತ್ತಿನ ಲಾಗೊಳಗೆ ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಸಾಲು ಹಿಡ್ದ ನಾಷ್ಟ ಮಾಡಕತ್ತೀರಿ ಕೂತ್ಕೊಂಡು. ಏ ಸೈಡ್ ಹೋಗ ನೀನು, ಅಣ್ಣನ ಬಾಜು ಕೊಡು ಕರೆಕ್ಟಾಗಿ.
ತಗೋ ಸ್ವಲ್ಪ.
ಹಾಂ, ತಗೋತೀನಿ.
ನಾನು ಉಂಡು ಬಂದೆ ನಾನು.
ಹಾಕೊಂತೀನ ನೀನು? ಯಾಕ ಹಾಕೋ, ನೀನು ಹಾಕೋ. ಅಲ್ಲೊಂದು ಪ್ಲೇಟ್ ಕೊಟ್ಲು ಹಾಕೋ.
ತಗೊಂಡು ರೊಟ್ಟಿ ತಿನ್ನಂತ ತಗೋ.
ನಾಷ್ಟ ಮಾಡಮ್ ಬರ್ರಿ ಎಲ್ಲರೂ. ಅವಲಕ್ಕಿ, ಹಾಂ, ಡಾಣಿ ಕೊಡ, ಪ್ಲೇಟ್ ಕೊಡ ಹಾಕನ್.
ದಾಣಿ ಅಪ್ಪ. ಹೇಳಪ್ಪ ಬ್ಯಾ ತಗೊಂಡು.
ಅದಂಗೆ ಕರ್ಬೂಜನ್ ತಿನ್ನಕ್ಕೆ ಅವ್ರು ನೋಡಿ, ಇಷ್ಟು ಮನೆ ತುಂಬ ಮಂದಿ ಇದಾರ. ಒಂದು ಹಣ್ಣು ಹೆಚ್ಚಿನ ಮತ್ತು ನಾ
ಅದು ಹಂಗಾರ ತಮ್ಮ ಸ್ವೀಟ್ ಇರ್ಲೇನ ಅವನು.
ಹತ್ತೇನೆ ಇದ್ದಂಗೆ ಇರತ್ಲಿ ಹೊಲ ಸೋತೇನೆ ಇರ್ತಾವಲ್ಲ, ಹಂಗೆ ಇರ್ತದೆ.
ಹಾಂ, ಸ್ವೀಟ್ ಇರ್ತಲ್ಲೇನ?
ಇರ್ತಾವ, ಸ್ವೀಟ್ ಇರ್ತಾವೆ, ಸಪ್ಪು ಇರ್ತಾವೆ,
ಈಕಿ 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 ಇಷ್ಟ ಆತ ಒಂದು.
ತಗೋ.
ಸಪ್ಪು ಸ್ವೀಟು ಇರ್ತಾವು, ಆದ್ರೆ
ಎಲ್ಲ ಥರನೇ ಇರ್ತಾವಲ್ಲ ಅನ್ನ.
ರೊಟ್ಟಿ ತಿನ್ನು, ಅವಲಕ್ಕಿ ತಿನ್ನು.
ನಮ್ಮಕ್ಕ ಬುತ್ತಿ ತೊಗೊಂಬಂದ ನೋಡ್ರಿ ನಮ್ಮ ಅವ್ವ.
ಅಲ್ಲಿ ಎಳೆ ಬರ್ಬಿಟ್ಟಿದ್ದಾಗ ಅವ ಕರ್ಬೂಜ ಬರ್ತದೆ ಒಂದು ಸಾವಿರ ಅವ ಎಷ್ಟು ಸ್ವೀಟ್ ಇರ್ತದೆ ನೋಡು ಅವನು.
ಯಾರು ನೀನ ಮಾಡಿದ್ದೇನು ರೊಟ್ಟಿ?
ಹಾಂ, ಆಕೆ ಮಾಡಿಲ್ಲ.
ಹ್ಞೂ
ಪಲ್ಯ ಸಾರು ಹಂಗೆ ಮಾಡ್ಕೊಂಬಂದೆ.
ನಿಮಗೆ ಬುದ್ಧಿ ಕೊಡೋ ಮುಂದ.
ಹ್ಞೂ
ಮೊಸರು ತೋರಿಸಿ, ಮೊಸರಕ್ಕೆ ಹಾಕ್ಯಂತೆಲ್ಲ ಬಿದ್ರಿ.
ಹ್ಞೂ.
ಹೇಳ್ಕ ಪಲ್ಯ.
ಚೌಳಿಕಾಯಿ ಪಲ್ಯ, ರೊಟ್ಟಿ. ನಾನು ಕಾಲಿಟ್ಟು
ಆ ಡ್ಯಾಡಿ ನೋಡಲ್ಲ, ತೊಂಬ ರೊಟ್ಟಿ ತಂದಿರ್ತಾನೆ, ಸಾರು ಮಾಡ್ತಾವ ಬಿಡ್ತಾನೆ.
ನೋಡಲ್ಲ ನಮ್ಮಪ್ಪ ಹೆಂಗೆ ರೊಟ್ಟಿ ತಂದಿಟ್ಟಾನ ನಿನ್ನಿಂದೆ.
ಹ್ಞೂ, ಸಾರು ಮಾಡ್ತಾರ ಆಯ್ತು.
ಆಯ್ತು, ನಾ ಬಿಸಿ ಮಾಡಿಟ್ಟಿ ನೋಡಿ, ಅವಳು ಕುದಿಸೀನಿ, ಏನಾಗಿಲ್ಲ ನೋಡಿ ಸಾರದು. ಹ್ಞೂ,
ತಗೋ. ಅನ್ನ
ಬೆಳಿಗ್ಗೆ ಕುದಿಸೀನಿ, ರಾತ್ರಿನೂ ಕುದಿಸಿದ್ದೆ.
ಹ್ಞೂ.
ಹಾಂ, ಪೂರ್ತಿ ಖಾಲಿ ಮಾಡ ಹಣ್ಣು ಅದನ್ನ. ಶುಗರ್ ಇದ್ದವ್ರಿಗೆ ಇದು ಚಲೋ ಮಸ್ಕ್ ಮೆಲನ್,
ನೀ ತಿನ್ಲೆ.
ಕರ್ಬೂಜ. ಹ್ಞೂ, ಇವಾಗ ನಂಗೆ ಅವಲಕ್ಕಿ ಇಷ್ಟು ಬೇಡ, ಯಾಕೆ ಗ್ಯಾಸ್ ಆಗುತ್ತೆ ನಂಗೆ.
ರೊಟ್ಟಿ ತಿಂತೇನೆ.
ಸ್ವಲ್ಪ ತಗೋ.
ಏಯ್.
ಬೇಡ ನಂಗೆ ಡಾಣಿ ಬೇಡ. ತನು ಬೇವೆ ಉಣ್ಬೇಕು, ಬುರು ಹೋಗ್ಬೇಕು ಬೇಡ.
ಓಯ್.
ಪಟ ಪಟ ಉಣ್ಣು. ಹ್ಞೂ, ಹಂಗೆ ಹಿಡ್ಕೊ.
ಅದಲ್ಲ ಅಂತ ಕೋಣ ಬರ್ತಾವ ಹುಡುಗ ಮನೂನು.
ಭಾಳ ದೊಡ್ಡ ಬಂದವು.
ಜಗ್ಗಿ ದೊಡ್ಡ ಬರ್ತಾವ.
ಇನ್ನು ಬೆಳೆದ್ರಾಗ ಅದಾವು, ಇನ್ನು ಪೂರ್ತಿ ಬಂದಿಲ್ಲ.
ಇನ್ನ ಇಂತಿತ ನಿನ್ನಂತ ಹಾಕೋತನು.
ಹ್ಞೂ, ಅರ್ಧ ಬಂದಿದ್ದಕ್ಕೆ ಅಷ್ಟು ಅದಾವು. ಫುಲ್ ಬಂದ್ಮೇಲೆ ಎಷ್ಟು ಬರ್ತವೆ ನಾವು?
ಕೂಡ್ಕೊಂತೈತ್ಲ ಅದು ನನಗೆ ಗ್ಯಾಪ್ ಐತಲ್ಲ, ಅಷ್ಟು ದೊಡ್ಡ ಹಾಕೋ ನೋಡತನ ಅಲ್ಲ.
ಕೂಡ್ತಾವ.
ಕೂಡ್ತಾವ. ಅಷ್ಟು ದೊಡ್ಡ ಗ್ಯಾಪ್ ಅದು. ಅಂತ ಆ ಚಗದ ಇದು ಬರ್ತೈತಿ, ಚಗದ ಇದು ಬರ್ತೈತಿ. ಕೂಡ್ತಾವ ಅಲ್ಲ, ಚಂದ ಹಾಕವ.
ಹಾಂ, ನಮ್ಮ ಮನ್ಯಾಗ ಯಾರೂ ಇಲ್ಲ ಹಂಗೆ ಕಿಂಡಿ ಅಲ್ಲೇ ಕೂಡ್ಬೋದು.
ಕೂಡ್ತಾವ.
ಯಾರ್ಯಾರು ಇಲ್ಲ.
ಅವಂದೇನು ಭಾಳ ತಿಂಡಿ
ಅಯ್ಯ, ಕಿಂಡಿ ಐತಿ ಬೇ, ಹಿಂಗೆ ಮಾಡ್ಲ ನಗು ನೋಡಲ್ಲಿ ಪಸಂದ್ ಕಿಂಡಿ ಐತಿ ಎರಡು ಅಲ್ಲಿ.
ಹ್ಞೂ.
ಬೆಳಿಬೇಕು ಬೇಡ ಅಲ್ಲಿನ.
ಹ್ಞೂ.
ಇಟ್ಟು ತಗಲಾಕೋನು ಅಲ್ಲತನು.
ಹ್ಞೂ.
ಅವ್ರ ಮಮ್ಮಿ ಹಲ್ಲವು.
ಹ್ಞೂ, ನೀನು.
ನಾನು ಸಣ್ಣ ಹಲ್ಲ.
ಹಾಂ, ನೀನು ಸಣ್ಣದು, ನಿನ್ನ ಮಗನ ಬರ್ತಾವೇನು ಬಿಡು, ಸಣ್ಣ ಮಗನ.
ಆದ್ರೂ ಈಗ ಜೀರಿಗೆ ಬಿದ್ರ ಅದ್ರ ಕೋಣ ಬರ್ತಾವ.
ಹಾಂ.
ಆತನು ದೊಡ್ಡ ಬರ್ತಾವ, ಈಗ ಜಗ್ಗ ಸಣ್ಣದು.
ಅಗ್ದಿ ಕುರಿಕೆ ಹಾಲಿಕ್ಕಿಂತ ಸಣ್ಣ ಅದಾವ ಬಿಡು.
ಹೌದು, ಗನ ಸಣ್ಣ. ಆ ಮಣ್ಣುನಂತ ಅನಾಹುತ ಇದು. ಬಿದ್ದಾಗ ಆ ಹಲ್ಲು ಇನ್ನೂ ಇಟ್ಟಿನಿ, ಒಂದೇ ಹಲ್ಲು ಈಟೈತಿ, ಇಟ್ಟು ತೆಗ್ದಿಟ್ಟಿನಿ. ಅವು ಬಂಗಾರದ ಮುಗೋಟವನ್ನು ಹಾಕಿಟ್ಟಿರ್ತಾರಲ್ಲ ಯಾಕೆ, ಅದಕ್ಕೆ ಏರ್ ಟೈಟ್ ಇರೋ ಕವರ್ ಇರ್ತಲ್ಲ, ಅದ್ರೊಳಗೆ ಹಾಕಿಟ್ಟಿದ್ದಿ. ಈಟೈತೆ ಅದು. ಏ ಮನುಷ್ಯನ್ ನೀವು ನೋಡ ಯಾವ್ದಾತ ಕಡೆಗೆ ನೋಡಕ್ಕೆ ಸ್ವಲ್ಪ ಭಯನ ಅನ್ಸ್ತೈತಲ್ಲ.
ಅನ್ಸುತ್ತೆ. ಮತ್ತೆ ಹೆಚ್ಚಿನಾಗಿ ಅಲ್ಲಿ ತೆಗೆದಿಟ್ಟಿನ ಅದ್ರ.
ಅಯ್ಯ, ಒಂದೇ ತೆಗೆದಿಡ್ತಾರವ್ವ.
ಅದನ್ನ
ಹೌದು.
ಸ್ವೀಟ್ ಮೆಮ್ರಿಗೆ.
ಏನು ಮಾಡ್ತತ್ತ? ಹ್ಞೂ.
ಹೌದನ?
ಹ್ಞೂ, ನಿನ್ನ ಮಗಂದು ತೆಗೆದಿಡು ಬಿದ್ದ ಮೇಲೆ.
ನಾಳೆ ಆತನ ಮಗ್ಗ ತೋರಿಸ್ತಾನೆ.
ಇನ್ನೂ ಬಿದ್ದಿಲ್ಲಲ್ಲ ಅದ್ರದ್ದು.
ಇಲ್ಲ, ಬಿದ್ದಿಲ್ಲ.
ಹಾಂ, ಗಟ್ಟಿ ಅಲ್ಲಿ ತಗೋದ, ಲೇಟ್ ಬೀಳ್ತಾವ ಗಂಡೇನು.
ಒಂದಕ್ಕೆ ಬೀಳ್ತಾವ.
ಒಂದೇ ಅಲ್ಲಿ ತೆಗೆದಿಡ್ಲಿ ಅಕ್ಕ, ಅವು ಖುಷಿ ಕೊಡ್ತಾವೆ ನೆನ್ಪು ಮಾಡ್ಕೊಳಕ್ಕೆ ಮುಂದೆ. ಅವ್ರು ದೊಡ್ಡರಾಗಿಂದ ಒಂದೇ ಹಲ್ಲು ನೋಡಪ್ಪಾಜಿ ನೀನು ಬಿದ್ದಿದ್ದಂತೆ. ಹಾಂ ಹಾಂ, ಹಂಗೆ ಅದಾವ ಅವರು, ಅವ್ನ ಹಂಗೆ ಅದಾವ.
ಕೊಡ್ಸಿದಂಗೆ ಇಟ್ಟೇನು ಹುಟ್ಟತ್ಲೆ.
ಹ್ಞೂ, ಊಟತ್ಲೆ ಹಂಗೆ ಐತಿ. ಕಲರ್ ಡ್ರೆಸ್ ಒಂದು ಐತಿ, ಮಲ್ಲಂಗಿ ಒಂದು ಐತಿ. ಫಸ್ಟ್ ಉಡ್ಸಿದ ಮಲ್ಲಂಗಿ ಬ್ಯಾಸ್ಗೆ ಹುಟ್ಟಿನಲ್ಲ ದವಾಖಾನೆ ತಂತಲ್ಲ, ಅದ ಒಂದು ಕಲರ್ ಡ್ರೆಸ್ ಸ್ಲೀವ್ಲೆಸ್, ಎರಡು ಅಂಗಿ ಅದಾವ ತನು. ಇದ್ರ ಏನೂ ಇಟ್ಟಿಲ್ಲ.
ಏಯ್.
ಇದು ಲೆಕ್ಕಕ್ಕೆ ಐತಿ, ಬುಕ್ದಾಗ ಇರಲ್ಲ ಇದು.
ಏ ಉಣ್ಣ ಬರಲ್ಲ.
ಈ ಗಂಡು ಆದರೂ 2 ವರ್ಷದವರೆಗೆ ಡೈರಿ ಬರ್ದೀನಿ. ಇದ್ರದ್ದು ಒಂದು 6 ತಿಂಗಳೇನು ಬರ್ದೆ ಅಟ್ಟ.
ಚಂದ ನೀನು.
ಬಿಡ್ಲ, ಅದು ಬೇಡ, ಸಿಟ್ಟು ಬರ್ತೈತೆ ಕನ್ನಡ ಸಾಲೆ ಅಂದ್ರೆ.
ಹೌದನ?
ಹ್ಞೂ, ಅವ್ರ ಅಣ್ಣನ ಸಾಲಿಗೆ ಹೊಕ್ಕನಂತತ್.
ಹ್ಞೂ, ತೋ ಉಣ್ ನೀನು.
ಹ್ಞೂ.
ಚಾ ನೀ ಕುಡಿತಿ?
ಈಗ ನೋಡ್ರಿ, ಎಲ್ರದ್ದು ನಾಷ್ಟ ಆತು.
ತಂಬರನ.
ಈಗ ಚಾ, ಎರಡನೇ ಸರಿ ಚಾ
ಏ, ನಿನ್ಗೆ ಗಂಟ ಬರ್ಬಾರ್ದು. ಒಟ್ಲೆ ನಿನ್ನ.
ಕಪ್ಪ ಕೊಡು ಒಮ್ಮೆ.
ನಾಷ್ಟಾಗಿಂತ ಮೊದಲೊಮ್ಮೆ, ನಾಷ್ಟ ಆದಮೇಲೆ, ಊಟ ಆದಮೇಲೆ ಒಮ್ಮೆ, ಊಟಕ್ಕಿಂತ ಮುಂಚೆ.
ಹ್ಞೂ, ನಾಷ್ಟಾಕ್ಕಿಂತ ಮುಂಚೆ ಒಮ್ಮೆ, ನಾಷ್ಟ ಎಲ್ಲ ಆದ್ಮೇಲೆ ಒಮ್ಮೆ.
ತೊಗೊಂಬ ಏಯ್ ಏಯ್.
ಹ್ಞೂ.
ಉಂಡವ.
ಉಳಿತ ನೋಡಿ, ಮಧ್ಯಾಹ್ನ ಸ್ವಚ್ಛ ಮಾಡುವಾಗ ಉಳಿತಂದ್ರೆ ಅವಾಗ ಒಂದ್ಸರಿ ಹಾಕೋದು ಅದು.
ಹ್ಞೂ.
ಒಟ್ನಲ್ಲಿ ಅಮೃತ ವೇಸ್ಟ್ ಆಗಂಗಿಲ್ಲ.
ಹ್ಞೂ. ಓಪ ಹಾಂ.
ಗಂಗಾ ತೆಗಿಲೇ ಅದನ್ನ ನೋಡಲ್ಲ, ಅದು ತೆಗಿವಲ್ಲ ನೋಡಿ, ಇಬ್ಬರೇ ತೆಗಿವಲ್ಲ ನೋಡ.
ತೆಗೀರಿ ತೆಗೀರಿ.
ಎಲ್ಲವ?
ಕುಡಿಯಂಗಿಲ್ಲ ಹುಡುಗಪ್ಪ ಚಾ.
ಯಾಕೆ ಎಲ್ಲ ಬಿಟ್ಬಿಟ್ಟು?
ಡಯಟ್ ಮೇಲೆ ಅದಾನಪ್ಪ.
ಎಗ್ ರೈಸ್ ಒಲ್ಲೆ ಅಂತ ನಾವು ಚಾನು ಒಲ್ಲೆ ಅಂತ ನಾವು ಹಾಕ್ತಾನೆ ಇರ್ತಿತ್ತು. ಕುಡೀರಿ.
ಹೋಗ್ಬೇಕು.
ಐತೆ ಐತೆ.
ಸರಿಯಾಗೆ ನೋಡು, ಎಲ್ಲ ಬಿಟ್ಬಿಟ್ಟು.
ಅದು ಎಕ್ಸಸೈಸ್ ಮಾಡಿದ್ರೆ ಹೋಗುತ್ತದ ಬಟ್ಟೆ ಈಗ.
ಒಟ್ಟು.
ಮಾಡ್ತಾನಲ್ಲ, ಕೆಲಸ ಮಾಡ್ತಾನೆ.
ಏನ್ ಮಾಡ್ತಾನ ಕೆಲಸನ?
ಮಾಡ್ತಾನ.
ಅಯ್ಯ, ಮತ್ತು ಮಾಡಲ್ಲ ಮನೆ ಕೆಲಸ ಅಲ್ಲಿ? ನೀರು
ಮತ್ ಮನೆಯಲ್ಲ ಹಂಗ.
ಅಲ್ಲ, ಮಾಡ್ತಾನ ಬಿಡು, ಮಾಡೋದು ಬಿಡಂಗಿಲ್ಲ.
ಹಿಡಿಯೋದು ಬಗದು ಏನಾರ ಏನು ಇರತ್ತಾವ ಕೆಲಸ ಮನೆ ಅಂದಮೇಲೆ.
ಆ ಹಿಂದೆ ಬಂದು ಬೆನ್ನ ತಿಂದು ಆಮೇಲೆ ಮಾಡಕ್ಕೆ ಹೋಗಾನ.
ಅಯ್ಯ, ಬೇನೆ ಮಾಡ್ದವನ ಅಲ್ಲಕ್ಕೆ.
ಈಗ ಕೆಲಸ ಜಗ್ಗೈತಿ.
ಹ್ಞೂ.
ಅದು.
ನೀರು ಹೊಡೆದೇನ?
ನಾವು ಬೆಳ್ತನಕ ಮೋಟ್ರ ಟ್ಯಾಂಕ್ ತುಂಬಿಸಿ ಎಷ್ಟು ಚಾ ಐತಿಲ್ಲ.
ಬೆಳತ ನಿದ್ದೆ ಮಾಡಿಲ್ಲ ಉಮೇಶ್ವರ ನಾಗ ತಗೋದಲ್ಲ.
ಡ್ಯಾನ್ಸ್ ಮಾಡ್ರಿ. ಪ್ಯಾ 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 ಪೆ ಪೆ ಪ್ಯಾ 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 ಪ್ಯಾ. ಹಾಡು ಹಚ್ಚಲಿ ಡ್ಯಾನ್ಸ್ ಮಾಡ್ತೀರಾ?
ಕಾಲ್ ತೊಳೆ ಹೋಗಿ ಹೋಗು.
ಓಡು ಓಡು ಓಡು.
ಮತ್ತೆ ಎಷ್ಟು ಹುಡುಗ.
ಹಾಂ, ಬಿಡು ಸಾಕು.
ಒಳ್ಳೆ ಇಲ್ಲದ ತೋರ್ಲಿ.
ಕೋಳಿ ಓಡಿಸೋದು, ಗುಬ್ಬಿ ಓಡಿಸೋದು ನಿನ್ನ ಕೆಲಸ.
ಈಗ ನೋಡ್ರಿ, ಟೈಮ್ ನಿಂತು ಬಿಡುತ್ತೆ ನಮ್ದು ಇವತ್ತು. ಬೆಳಿಗ್ಗೆ 8:30 ನಿಂತ ಟೈಮ್ ಅಲ್ಲಿಗೆ. ಈಗ 12 ಗಂಟೆ ಕರೆಕ್ಟ್ 12 ಆಯ್ತಲ್ರಿ?
ಹ್ಞೂ.
12 ಆಯ್ತು. ನಾವು ರೆಡಿ ಆಗೀವಿ, ಹೊಂಟು ನಿಂತೀವಿ. ಹಂಗೆ ಡಬ್ಬಿಗೆ ಮಾಮೂಲಿ ನಾವು ಅಲ್ಲಿಂದ ಬರುವಾಗ ತರ್ತೀವಿ, ಇಲ್ಲಿಂದ ಹೋಗುವಾಗ ಒಂದು ಬಾಕ್ಸ್ನಾಗ ತೊಗೊಂಡೋಗಿರ್ತೀವಿ ರೈಸ್ನ.
ಲೈಟ್ ಆನ್ ಮಾಡೋದು.
ಹಾಗಾಗಿ ಹುಳಿ ಇತ್ತು ರೀ, ಅವಲಕ್ಕಿ ಮಾಡಿದ್ದು. ಆ ಹುಳಿಗೆ ರೈಸ್ ನಮ್ಮ ಬುತ್ತಿ ತೊಗೊಂಬಂದಿದ್ಲು. ಅನ್ನ ಕಲ್ಸ್ಕೊಂಡು ತೊಗೊಂಡು ಹೊಂಟೀವಿ. ಅಲ್ಲೊಂದು ಸ್ವಲ್ಪ ಏನಾರು ಮೇಲೆ ಒಂದು ಎಗ್ ರೈಸರ್ ಏನಾರು ತೊಗೋತೀವಿ. ಅಲ್ಲಿಗೆ ಸರಿ ಹೋಗುತ್ತಾ. ಮಧ್ಯಾಹ್ನ ಟ್ರೈನಾಗ ಟ್ರೈನಾಗ ಆಗುತ್ತೆ ಊಟ.
ನೋಡಿ, ಸಪ್ಪಾಗುತ್ತೆ. ಕೊತ್ತಂಬರಿ.
ಒಂಚೂರು ಹಾಕೊಳ್ಳಿ. ಬೆಲ್ಲ ಹಾಕೈತೆ, ಹಾಕಿ ಸಿಹಿ ಸಿಹಿ ಐತೆ.
ಇಲ್ಲ, ಹುಳಿ ಖಾಲಿ ಆತು.
ಕಲೆ ಆಯ್ತಾ? ಮಿಕ್ಸ್ ಮಾಡಿಬಿಡು, ಕರೆಕ್ಟ್ ಆಯ್ತು. ಯಾಕಂದ್ರೆ ಬಿಡ, ಯಾಕ ಹತ್ತನ್ ಬಿಟ್ಟು ಹೋಗಕ್ಕೆ ಹೋಗಲ್ಲನ? ಹೋಗಿ ಕರ್ಕೊಂಬ ಓಡು, ಗಾಡಿ ಅಲ್ಲಿ ಬರ್ತಾನೆ ಬಸ್ ಸ್ಟ್ಯಾಂಡ್.
ನಿಮ್ಮನ್ನ ಬಿಟ್ಟು ನಾ ಬರ್ತೀನಿ ನಡ್ಕೋತ.
ಹ್ಞೂ, ಕರ್ಕೊಂಬಾನಿ.
ಪಕ್ಕಿನ ಈಗ ಬೇಗ ಕರ್ಕೊಂಬ, ಬರ್ಲಿಕ್ಕೆ ಅಂದ್ರೆ ಬಿಟ್ಟು ಬಾ, ಆಟೋ ಬಂದು ನಿಲ್ಬೇಡ ಅಲ್ಲೇ.
ಇರ್ಲ? ಕರೆಕ್ಟ್ ಐತಾ?
ಓಕೆ.
ಡಬ್ಬಿ ಕೊಟ್ಟನೆ, ಹಾಕೊಂತ.
ನೀವು ಗಾಡಿ ಹೋಗತ್ತೆ, ನಾನು ಒಂದು ನಡ್ಕೊಂಡು ಬರ್ತೀನಿ.
ಹೋರಿ, ಕರ್ಕೊಂಬರ್ರಿ ಮಾಮನ. ತನು ಮನು, ನೀನು ಹೋಕ್ಯಾ?
ಚಪ್ಪಲ್ ಹೋಗು.
ಮನು ಹೊಂಟನ್ ಬಿಡು. ಹೋ ಮನು, ಕರ್ಕೊಂಬ ಮಾಮನ್ ಬಾನ್. ಹ್ಞೂ, ಅವ ಅಷ್ಟ ಹೊಂಟಾನ. ಅದು ಬ್ಲ್ಯಾಕ್ ಮ್ಯಾಚ್ ಆಗತ್ತೆ ನೋಡು ಪ್ಯಾಂಟ್ ಎಲ್ಲದಕ್ಕೂ.
ಬ್ಲ್ಯಾಕ್ ಎಲ್ಲ ಮ್ಯಾಚ್ ಆತು.
ಎಷ್ಟು ಚಂದಾಗೈತೆ ಅದು. ಸಟ್ಟ ತಂದಾರ ಬಿಡ, ನಂಗೆ ಐತೆ ಅದು. ಅದು ಬ್ಲ್ಯಾಕ್ ಜೀನ್ಸ್ ಮನಂದು.
ಯಾರು ಮನಗನ?
ಹಾಂ, ನಿಂದು ಸೂಪರ್ ಐತಿ.
ಅವಂದು ಹೇಳ.
ನಿಂದು ಚಂದಾಗಿಲ್ಲ ಅಂದ್ರೆ ಮುಗಿದು ಹೋತಿವತ್ತದು. ಮಸ್ತ್ ಆಗೈತೆ ನಿನ್ನ ಡ್ರೆಸ್. ಪಿಂಕಿ ಪಿಂಕಿ ಆಗಿದ್ದು ನಾವು.
ಮನ ಚಂದ ಅಲ್ಲಿಲ್ಲ.
ನಮ್ಮ ಮನುಗೆ ಏನಾರ ಒಂದು ಪಿಂಕ್ ಯಾರು ತಂದ್ವಿ ಅಂದ್ರೆ ಹುಡುಗರಿಗೆ, ನೀ ಹುಡುಗೇನು ಪಿಂಕ್ ತೊಗೊಂತಿಯಲ್ಲ, ಪಿಂಕ್ ತರ್ತಿಯಲ್ಲ, ಏನು ಹುಡುಗೇನ ಅಂತಾನ.
ಮನ ಚಂದಾಗಿಲ್ಲ, ತಮ್ಮನ್ ತಮ್ಮ ಚೆನ್ನಾಗಿ ಅಂತಾನ. ಹ್ಞೂ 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 ಹುಡುಗಿಯರಿಗೆ.
ಹುಡುಗಿಯರಿಗೆ ಪಿಂಕ್ ಕಲರ್ ಇಷ್ಟ ಅಂತ. ಹಾಂ, ಮತ್ತು ಅವ್ರ ಕ್ಲಾಸ್ನಾಗ ಹುಡ್ರು ಪಿಂಕ್ ಹುಡ್ರು ಫ್ರಾಕು ಪಿಂಕ್ ಹೇರ್ ಬೆಂಡಿಂಗ್ ಹಾಕೊಳೋದಕ್ಕೆ.
ಹ್ಞೂ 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 ಹ್ಞೂ.
ಓ, ಬುಧವಾರ ಒಲ್ ಬಿಡು, 2 ದಿನ ಮತ್ತೇನೈತಿ? ಯಾಕೆ ಬುಧವಾರ ಏನೈತಿ?
ಹತ್ತಿ ಕಿತ್ತು ನೋಡು.
ಸಾಕು, ಹಂಗೆ ಅದ್ರ ಮೇಲೆ ಮುಚ್ಚಿಬಿಡು, ಒತ್ತು ಬಿಡು. ನೋಡ್ರಿ, ನಮ್ಮ ಬ್ಯಾಗ್ ರೆಡಿ ಆಯ್ತು, ಹೊಂಟೀವಿ.
ಇಳಿ.
ಎಲ್ರೂ ರೆಡಿನ ಆಗೀವಿ. ಅವ್ರ ಮಾಮನ ಕಳ್ಸ್ಯಾರ, ಬೈಕ್ ಬಸ್ ಸ್ಟ್ಯಾಂಡಿಗೆ ಬಿಡು ಬಾ ಅಂತೇಳಿ ಹೋಗಿ ಬಂದಾನ ಅವ್ರ ಮಾಮ ಅವ್ರ ಮನೆಯಿಂದ.
ಹೋಗಿ ಕರ್ಕೊಂಬಂದಾರ್ರಿ. ನಮ್ಮ ಮನೆಯಿಂದ ಕರ್ಕೊಂಬಂದಾನ ಮಾಮ, ಡ್ರಾಪ್ ಕೊಡ್ಬಾ ಅಂತೇಳಿ. ಹಂಗೆ ಒಂದು ಪೇಡೆನ ತಿಂದಾನ್ರಿ. ಈಗ ಬಿಸ್ಕೆಟ್ ನೆನಪ.
ಬಿಸ್ಕೆಟ್.
ಹ್ಞೂ
ನೀನ ತಿಂಡಿ ಕುರ್ಕುರೆ.
ಕುರ್ಕುರೆ
ಹೌದು, ನಾವು ಕುರ್ಕುರೆ ತಿನ್ನೋದು, ನಾವು ಬಿಸ್ಕೆಟ್ ತಿನ್ನಲ್ಲಪ್ಪ.
ಕುರ್ಕುರಿ ತಿನ್ನಲ್ಲ. ಈಗ ಗುಡಿಯಿಂದ ಬಂದಾನ್ರಿ, ಈಗ ಊಟ ಮಾಡಾಕತ್ತ ನಮ್ಮಪ್ಪ.
ನೀನು ಐಸ್ ಕ್ರೀಮ್ ತಿಂತಲೇ?
ಈಗ ನಾವು ಹೊರಡ್ತೀವಿ.
ಹ್ಞೂ
ಅವ್ನ ಮಟ್ಟ ಅಂತೆಲ್ಲ ಅರ್ಥ ಮಾಡ್ಕೊಳ್ಳಿ ನೋಡಿ.
ಮಮ್ಮ, ನನ್ನ
ಓಪ.
ನಮ್ಮ ಇದು ಅರ್ಥ ಮಾಡ್ಕೊಬೇಕು ಅಂದ್ರೆ ನೀನು
ಓದಿನ ಏನು ಇಷ್ಟ ಅಂದ ಎಲ್ಲದು ಇತ್ತು ಐಸ್ ಕ್ರೀಮ್.
ಐಸ್ ಕ್ರೀಮ್ ಇಷ್ಟನ ಎಲ್ಲಕ್ಕಿಂತ.
ಹ್ಞೂ
ಹ್ಞೂ.
ಮಮ್ಮಿ, ಅಲ್ಲಿಲ್ಲ ನೋಡು.
ಎಲ್ಲೈತೆ ಅಳಿಲು?
ಇಣಿಚಿ ಅದು.
ಹಾಂ, ಹೌದು.
ಆಡಿಲ್ಲ ಅಂತಾರ ಅಂತ.
ಇಣಿಚಿ.
ಎರಡು ಎರಡು ಅಂತಾರೆ.
ಇಂಗ್ಲೀಷ್ನಾಗ ಏನಂತಾರಲ್ಲೇ ಮನ ಅದಕ್ಕೆ?
ಅವನಿಗೆ ನೀವು ಮಾಮನ ಅಂತೀರಿ, ಬದ್ರಿ.
ಸ್ಕ್ವೇರಲ್, ಸ್ಕ್ವೇರಲ್.
ಹಾಂ ಹಾಂ, ಸ್ಕ್ವೇರಲ್ ಅಂತ.
ಹ್ಞೂ.
ನಾವು ಕನ್ನಡದಾಗ ಇಣಿಚಿ ಅಂತೇವೆ.
ನಾವು
ಇಣಿಚಿ ಇಣಿಚಿ.
ಅಲ್ಲಿಲ್ಲ ಅಂತಾರೆ, ಇನ್ನೊಂದಿನ ಅಂತಾರೆ.
ಏ ಹಳೆ ನಮ್ಮ ಮೇವಂಡ್ಯಾಗ ಅಳಿಲ್ಲ ಅನ್ನಲ್ಲ.
ನಮ್ಮ ಬುಕ್ನಾಗ ಗೊತ್ತಾ? ನಮ್ಮ ಕನ್ನಡ ಬುಕ್ನಾಗ ಗೊತ್ತಾ?
ಮೇವಂಡ್ಯಾಗ ಅನ್ನಲ್ಲೇ.
ಹಾಂ.
ನಮ್ಮ ಕನ್ನಡ ಬುಕ್ನಾಗ.
ಮೇವಂಡ್ಯಾಗ ಅನ್ನಲ್ಲ, ಮೇವಂಡ್ಯಾಗ ಅನ್ನಲ್ಲ. ನಿಮ್ಮ ಬಾಲ್ಕೋಟೆಗೆ ಅಂತ ನಮ್ಮೂರಾಗ ಇಣಿಚಿ ಅಂತೀವಿ ನಾವು. ಇಲ್ಲಿ ಬಂದ್ರೆ ಇಣಿಚಿ ಅನ್ಬೇಕು.
ಎರಡು ಒಂದೇ. ಬದ್ರಿ ಅಂದ್ರೆ ಮಾಮ, ಮಾಮ ಅಂದ್ರೆ ಬದ್ರಿ.
ಇಲ್ಲ,
ಅಲ್ಲ ಬಜ್ಜಿ, ಎರಡು ಒಂದ ಅಲ್ಲ, ಹಂಗೆ ಅಳಿಲು ಇಣಿಚಿ ಎರಡು ಒಂದಾವು.
ಇಣಿಚಿ ಹೆಬ್ಬಾವು ಇಣಿಚಿ
ಅಲ್ಲಿಲ್ಲ ಎರಡು.
ಇಣಿಚಿ. ನಿಮ್ಮ ಕಡೆ ಅಷ್ಟೇ ಇದೆ, ನಮ್ಮ ಕಡೆ ಅಷ್ಟೇ ಬಂದ.
ಈಗ ನೋಡ್ರಿ ಸ್ನೇಹಿತರ, ಊರಿಗೆ ಹೊಂಟಿವಿ. ಏ, ಬರ್ತೀರಿ ಇಲ್ಲಪ್ಪ?
ಅಂಥದ್ದು ಬೇಳೆ ನಾವು ಎಲ್ಲಾರು ಬಿಟ್ಟಿದ್ದೀರ
ಎದ್ದೇಳ.
ಹೊಳ್ಳಿ ನಮ್ಮ ಇವಾಗ ಸತಿ ಹೂವು ಕರೆಕ್ಟ್ ಎಲ್ಲ ಓದಿ ನೋಡಿ ಕೊಟ್ಟಾನ ಹೊರಗೆ ಇವ ಯಾಕೆ ಅಲ್ಲೇ.
ಅಂಥದ್ದು ಐತೆ ನಾನು.
ಆಯ್ತಾ ರೀ?
ತೋರಿಸಿಲ್ಲ ಇವಾಗ. ಬರೀ ಹುಡ್ಕೋದು ನೋಡಿ ನಮ್ಮ.
ನೀನು ತೊಗೊಂಡ್ರಲ್ಲ, ಇಟ್ಕೊಂಡ್ರಲ್ಲ ನಿನ್ನೆ, ತಗೋ ಅಂತ ಇಸ್ಕೊಂಡಲ್ಲ. ಏನೋ ಕೊಡು, ಬರೀ ನಿನ್ನೆ ಕೇಳ್ಬೇಕಾಯ್ತು ಅಂದು ಇಸ್ಕೊಂಡಲ್ಲ, ಪರ್ಸೆಲ್ಲ ಇಟ್ಕೊಂಡು.
ಇಸ್ಕೊಂಡು ಹೊಳ್ಳಿ ಕೊಟ್ಟು ಒಂದು ಬ್ಯಾಗ್ನಾಗ ಇಟ್ಕೊಂಡು ಅದು ಲಗೇಜ್ ಮೇಲೆ ಸೈನ್.
ಏನೋ ನಮ್ಮ ಮನೆಗೆ ಬಂದಿದ್ವಲ್ಲ ಅಂತಂದು.
ಲಗೇಜ್ ಬ್ಯಾಗ್ನಾಗ. 12 ಗಂಟೆಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೆ ರೀ. ಆದ್ರೆ 12:30 ಮೇಲೆ ಆಯ್ತು, 1 ಗಂಟೆ ಆಗಿ ಬಂತು. ಹಾಗೆ ಎಲ್ಲರೂ ಸೇರಿದಾರ, ಮಾತಾಡ್ಕೊಂಡು ಕೂತ್ಕೊಂಡು ಅದೇ ಇದು ಅಂತೇಳಿ. ಒಲಿ ನೀರು ಕಾಸೋದು ಅದೇ ಚಂದ. ಹೊರಗೆ ಬಿಟ್ಟು ಹೋಗೋ ಮನಸ್ಸಿಲ್ಲ. ಈ ಹಳ್ಳಿ ವಾತಾವರಣ, ಈ ನೆರಳು, ಗಿಡ ಮರ ಅಲ್ರಿ.
ಮಮ್ಮಿ, ಮಮ್ಮಿ,
ಯಾಕ್ರಿ?
ಹ್ಞೂ, ವಾತಾವರಣ ಚೆನ್ನಾಗೈತೆ.
ಹಾಂ, ವಾತಾವರಣ ಭಾಳ ಚಂದ ಐತಿ.
ಮಮ್ಮಿ, ನೀವು ತವಚಾತ ಒಲ್ಲಿ ಹಾಲಿ ತಟ್ಟಿತಿ
ಹ್ಞೂ ಹ್ಞೂ ಹಲ್ಲಿ ಒಲಿ ತತಿಗಿ. ಹಾಂ,
ಹಾಲಿ ತಟ್ಟಿಗೆ.
ಹಾಲಿ ಇತ್ತು ನಾನು ಎತ್ ಹಾಲಿರ್ತೀನಿ ಹಾಲಿ.
ಹಾಲಿ ತತಿಗಿ. ಹಾಂ, ಹಾಲಿ ಇಟ್ಟಿಟ್ಟಿಟ್ಟು ಒಲೆ ಹಚ್ತಾರೆ ಅವರು ದಿನ ಇಲ್ಲಿ.
ಲೇಟ್ ನೋಡಿ ಮಮ್ಮಿ, ಮಮ್ಮ, ಮಮ್ಮ, ನೋಡಿ ಏನ್ ಸುತ್ತಿ ನಾನು.
ಓ ಹಾಂ, ಹೌದು ನೋಡಿ ಹೆಂಗೆ ಸುಟಿ. ನಿಮ್ಮ ಪಪ್ಪಾಗ ಹೇಳು ಒಂದು ಒಲೆ ಹಾಕಂತೇಳಿ ಹೊರಗೆ ಕಂಪೌಂಡ್ನಾಗ ನೀರು ಕಾಯ್ಸಂತ ಕುಂದ್ರೆ.
ನಮ್ಮ ಅಂಗಡಿಯಾಗ ಇಷ್ಟಕೊಂಡು ಬರ್ತಾರೆ ಹಿಮಾಲಯದ ಹಾಳಿ.
ಹಾಂ ಹ್ಞೂ, ಮತ್ತೆ ಸಾಕು, ಈ ಕಟ್ಟಿಗೆ ಬ್ಯಾಡ ನಮಗೆ.
ಅವಿಷ್ಟು ತಂದು ಒಂದು ಒಂದು ಕ್ವಿಂಟಲ್ ಕಟ್ಟಿಗೆ ತಂದಿಟ್ರೆ
ಬಾಲು ತೋತೀನಿ ಅಂತ
ಹ್ಞೂ.
ಅವು ಕಟ್ಟಿಗೆ ಹಾಳೆ ಹಚ್ಚಿ ಆ ಕಟ್ಟಿಗೆ ಹಚ್ಚಿ ಮಾಡ್ಬೇಕು, ನೀರು ಕಾಯ್ತು.
ನನ್ನ
ನೀರು ಕಾಯ್ತಾವ. ಆಮೇಲೆ ನಾ ಬಂದು ಕುಂದ್ರದ ಬೇಡ, ಹಚ್ತಾರ ಅವರ.
ಹ್ಞೂ.
ಏನ್ ಮಾಡೋಣ, ಒಟ್ಟು ಬೇಕಾಗಿತ್ತು.
ಉರಿ ಹಚ್ಚಿ ಹಚ್ಚಿ ಹಚ್ಚಿರ್ತಾರ. ಹ್ಞೂ, ಬಾಯ್ ಲೆಕ್ಕ. ಹಾಗೆ ಸ್ನೇಹಿತರೆ, ನಿಮ್ಗೆ ಇನ್ನೊಂದು ವಿಷಯ ಹೇಳಬೇಕು. ನಮ್ಮ ಅಕ್ಕ ಹೊಸ ಮಾಡ್ಯಾಳ್ರಿ, ನಿಮಗೆಲ್ಲ ಗೊತ್ತೈತಿ. ನಮ್ಮ ಫಸ್ಟ್ ಅಕ್ಕ ಈಗ ಹೊಸದಾಗಿ ಚಾನಲ್ ಎಲ್ಲರೂ ನೋಡಿರಿ. ಆ ಚಾನಲ್ ಲಿಂಕ್ನ ನಾನು
ಹೇಳ್ರಿ, ನಿಮ್ಮ ಚಾನಲ್ ಲಿಂಕ್ ಕೊಡ್ರಿ, ಹೆಸರು ಬಾಲ್ ಹೇಳ್ತಿರ್ತಾವ.
ಹೆಸರು ಹೇಳ ನಿಮ್ಮ ಚಾನಲ್.
ಮಹಾದೇವಿ ಹಳ್ಳಿ ಅಡುಗೆ ಮನೆ ಅಂತೇಳಿ.
ರೆಸಿ ಹಳ್ಳಿ ಅಡುಗೆಗಳು ಅವೆಲ್ಲನ ಹಾಕ್ತಾಳ್ರಿ, ಲಾಗ್ಸ್ನ ಹಾಕ್ತಿರ್ತಾಳೆ ಅದ್ರಾಗ.
ಹೊಲ್ದನ್ ಕೆಲಸ.
ಒಟ್ಟಿನಲ್ಲಿ ಹಳ್ಳಿ ದಿನಚರಿ, ಆಕಿ ಮನೆಗೆ ಏನೆಲ್ಲ ಮಾಡ್ತಾ ಅದನ್ನೆಲ್ಲ ಹಾಕ್ತಾಳೆ.
ಇವ್ರು ಯಾರು ಹಬ್ಬ ಗಂಡಿ ನೋಡಕತ್ತ.
ತಮ್ರಿ ಶೇರ್ ಮಾಡ್ತಾಳ್ರಿ.
ಇವನ ಒಂದು ಚಾನಲ್ ಐತ್ರಿ ಈಗ,
ಲಿಂಕ್ನ ಡಿಸ್ಕ್ರಿಪ್ಷನಾಗ ಹಾಕಿರ್ತೀನಿ ರೀ, ಚೆಕ್ ಮಾಡಿ.
ಮನೆ ಕಟ್ಟಿ ನೋಡಿ, ಮದುವೆ ಮಾಡಿ ನೋಡಿ.
ಆಕಿ ಚಾನಲ್ ಒಂದ್ಸರಿ ನೋಡಿ, ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ, ಆಕಿಗೆ ಸಪೋರ್ಟ್ ಮಾಡಿರಿ.
ಪ್ಲೀಸ್ ಸಪೋರ್ಟ್ ಮಾಡಿರಿ. ನಾನು ಈಗ ಹೊಸ್ದಾಗಿ ಈಕಿ ಒಂದು
Tata bye bye good bye.
ವರ್ಷಲಿದ್ದ ಹೇಳ್ದಿದ್ಲು, ನಾನು ಮಾಡಿದ್ದಿಲ್ಲ. ಈಗೇನೋ ಒಂದು ಸ್ವಲ್ಪ ಮಾಡ್ಬೇಕು ಅನ್ಸೈತಿ, ಮಾಡಾಕತ್ತೀನಿ.
ಬಾಯ್ ಮಾಡ ನಮ್ಮ ತೋನು ಬಾಯ್ ಮಾಡ.
ಏನೋ ಗೊತ್ತಿಲ್ಲ, ಆಕಿ ಕೇಳಿ ಕೇಳಿ ಮಾಡಾಕತ್ತೀನಿ ರೀ.
ನಮ್ಮ ದೊಡ್ಡಮ್ಮಗ ಸಬ್ಸ್ಕ್ರೈಬ್ ಮಾಡಿ ಅಂತ ಅನ್ನ ದೊಡ್ಡಮ್ಮ ಹೇಳಿ.
ಒಂದು ಸ್ವಲ್ಪ ಸಪೋರ್ಟ್ ಮಾಡಿರಿ.
ಹಳೆ
ಅವ್ರು
ದೊಡ್ಡಮ್ಮ ಯೂಟ್ಯೂಬ್ ಚಾನಲ್
ಒಂದು 10-15 ವ್ಲಾಗ್ಸ್ ಎಲ್ಲ
ಹೇಳೋಣ ಹೇಳಲ್ಲ, ಹೇಳೋದ ಭಾಳ ಚಂದ ಹೇಳ್ತಿರ್ತಾರೆ.
ದೊಡ್ಡಮ್ಮಗ ದೊಡ್ಡಮ್ಮ ಚಾನಲ್ ಸೇಪಿ ಚಾನಲ್ ಸೇಪಿ ದೊಡ್ಡಮ್ಮ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಹಾಕ್ಯಾಳ್ರಿ. ನಾವಿಬ್ಬರು ಸಿಕ್ಕಿದ್ದ ಈಗ ಆಕಿ ಚಾಲೂ ಮಾಡಿ ಒಂದು 20 ಹತ್ತತ್ರ ತಿಂಗಳು ಹಾಕಿ ಬಂತು. ಎಲ್ಲನೂ ಹೋಗಿ ನೋಡಿ ಸಪೋರ್ಟ್ ಮಾಡಿರಿ.
ಹ್ಞೂ
ನಾವು ನೋಡಿವೆ.
ಆಮೇಲೆ ಚಾನಲ್ ನಾನು ಪಿನ್ನನ್ನು ಮಾಡಿರ್ತೀನಿ, ಡಿಸ್ಕ್ರಿಪ್ಷನಾಗ ಹಾಕಿರ್ತೀನಿ ಲಿಂಕ್, ಚೆಕ್ ಮಾಡಿರಿ.
ಹ್ಞೂ ಅದ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಅಂತೇಳು. ಹ್ಞೂ ಹ್ಞೂ ಹೇಳಿ.
ಅವ್ರಿಗೆ ಸಿಗ್ತೈತಿ. ನಾನು ನಿನ್ನ ಲಿಂಕ್ ಹಾಕ್ತೀನಿ ಇದ್ರೊಳಗೆ, ಅವ್ರು ನೋಡ್ತಾರೆ, ಅದನ್ನ ಟಚ್ ಮಾಡಿ ನಿನ್ನ ಚಾನಲ್ಗೆ ಹೋಗ್ತಾರೆ.
ಪ್ಲೀಸ್ ಫಾಲೋ ಮಾಡಿ ಅನ್ನ ಅನ್ನ ಅಲ್ಲೇ ಅನ್ನ ಸಬ್ಸ್ಕ್ರೈಬ್ ಮಾಡಿರಿ ಅನ್ನ ದೊಡ್ಡಮ್ಮ ಚಾನಲ್ ನಡಿ.
ಹ್ಞೂ ಹ್ಞೂ ಹೋಗೋಣ್ರಬ್ರು
ಹ್ಞೂ.
ಮನೋತನು ಹೋಗೋಣ. ಒಂದು ಎಷ್ಟಕ್ಕೆ 9ಕ್ಕೆ ರೆಡಿ ಆಗ್ಯಾರ ಅವ್ರು, ಡ್ರೆಸ್ ಹಾಕೊಂಡು ಇವತ್ತು ಊರಿಗೆ ಹೋಗ್ತೀವಿ ಅಂತೇಳಿ.
9 ಗಂಟೆ. ಹ್ಞೂ, 9 ಗಂಟೆಗೆ ಜಳಕ ಮಾಡಿದ್ವಿ.
ನೀವೇ ಕರ್ಕೊಂಡು ಹೋಗ್ತಾನೆ ಊರು ಮಟ್ಟ.
ಚಂದ ಐತೆ ನೋಡಿ, ಬಿಟ್ಟು ಹೋಗೋ ಮನ್ಸಿಲ್ಲ. ನೆರಳು ನೆರಳು ನೆರಳು.
ಜಳಕ ಏನೋ ಒಂದು ಬುಧವಾರ ಮಟ್ಟ ಅಂದ್ರೆ.
ಅರ್ಧ ಟಾಯ್ಲೆಟ್ ಇಲ್ಲ, ಬಾತ್ರೂಮ್ ಇಲ್ಲ, ಅದೊಂದು ಹೆದರಿಕೆ.
ಹಾಂ, ಹೋಗ್ಬೇಕು ರಾತ್ರಿ.
ಅಲ್ಲ ಸುಮ್ಮನೆ ಜಳ್ಕೊಂಬ.
ಹೋಗ್ಬೇಕ್ರಿ, ದೂರ ಹೋಗ್ಬೇಕು.
ಹೋಗ್ಬೇಕಾತ, ಗಾಳಿ ವಾತಾವರಣಕ್ಕೆ ಅಡ್ಡಾಡಿದ ಆಗುತ್ತೆ, ಎಲ್ಲ ಆಗುತ್ತೆ.
ಅರ್ಧ ಅರ್ಧ ಅಲ್ಲ, ಎಲ್ಲ ಕಡೆ ಇದನ್ನ ಮನಿನ ಆಗ್ಬಿಟ್ಟವಲ್ಲ, ಹಂಗೆ ಹಂಗೆ ಕಾಡನೇ ಇಲ್ಲ, ರಾತ್ರಿ ಹೋಗ್ಬೋದು.
ಹ್ಞೂ, ಮನೆ ಆದ್ರೆ ರಾತ್ರಿ ಹೋಗಕ್ಕೆ ನಡಿತೈತಿ. ನೀನು ರಾತ್ರಿ ಹೋಗಿದ್ದಲ್ಲ, ಹಂಗೆ ಹೋಗಕ್ಕೆ ಬರ್ತೈತಿ.
ಹ್ಞೂ ಅದೊಂದ ರೀ ತೊಂದ್ರೆ ಬಿಟ್ರೆ ನೀರಿಂದು ಸ್ವಲ್ಪ
ನೀ ಎಲ್ಲಿ ದಿವಸ ಹೋಗ್ತದೆ.
ಎಷ್ಟೊತ್ತು ಗಿಡ ಗಿಡ ಅಲ್ಲಿ ಮನೆ ಮುಂದೆ ಮೇಲೆ ಗಿಡ ಎಲ್ಲ ಏನಿಲ್ಲ.
ತೊಂದ್ರೆನೇ ಐತಿ. ಹ್ಞೂ ಎಲ್ಲಿ ನಿಮ್ಮ ಮನೆ?
ಹಾಂ, ನಾಲ್ಕು ಬರೀ ಬರ್ತೈತೆ ಅಲ್ಲಿ.
ಹಾಂ, ಅಲ್ಲಿ ಗಿಡ ಇಲ್ಲ ಆಯ್ತಲ್ಲ, ತೆಂಗಿನ ಗಿಡದ ನೆರಳು ಆಗುತ್ತಲ್ಲ
ತೆಂಗಿನ ಗಿಡದ್ದು ಬರ್ತೈತಿ.
ಆಯ್ತಲ್ಲ, ತೆಂಗಿನ ಗಿಡ.
ಮನೆ ಮುಂದೆ.
ಬೇರೆ ಮನೆಗೆ ಹೋದ್ ನಾಳ ನಮ್ಮ ಮನೆ ಬರಲ್ಲ.
ಬಿಸಿಲ್ನಾಗ ಇರ್ತೈತಿ.
ಅಲ್ಲ ನೋಡಿ, ನಾನು ನೋಡಿ ಇಟ್ಟಿನಿ
ಹ್ಞೂ ಮತ್ತು ಗಿಡದ ಇದನ್ನ ಹಂಗೆ ಒಬ್ರಿಗೆ ಸ್ವಾರ್ಥಾಗಿ ನೆರಳು ಇಡಲ್ಲ ಅದು, ಹೊತ್ತಾದಂಗೆಲ್ಲ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಹೋಗುತ್ತದು.
ಹ್ಞೂ, ಎಲ್ಲರಿಗೂ ಹೋಗುತ್ತದ.
ಹಾಂ, ಯಾರು ಹಚ್ಚಿದವ್ರಿಗೆ ಅಷ್ಟೇ ನೆರಳು ಇಡಲ್ಲ ಅದು.
ನೋಡ, ಗಿಡ ಅಲ್ಲಿ ಇರ್ತಾವ, ಮನೆ ಸಣ್ಣ ಇರ್ತಾವ.
ಸೂರ್ಯಪ್ಪ ಎಲ್ಲಿ ಇರ್ತಾನೆ?
ಹಾಂ, ಕರೆಕ್ಟ್.
ಈ ಸುತ್ತ ಗಿಡದಾಗ ಮನೆ ಸಣ್ಣ ಅದ, ಮನೆ ದೊಡ್ಡ ಮಾಡ್ಕೊಂಡ್ರೆ ಗಿಡ ಕಡ್ದು ಬಿಡ್ತಾರೆ.
ಮನೆ ಸಣ್ಣದು, ಹಾಂ, ಕಡ್ದು ಬಿಡ್ತಾರೆ.
ಹೆಂಗದ
ಇದು ನೋಡ್ರಿ ಎಷ್ಟು ಚಂದ ಐತಿ. ಪ್ರತಿಯೊಬ್ಬರು ಮನೆ ಮನೆ ಮುಂದೆ ಎರಡು ಎರಡು ಮೂರು ಮೂರು ಗಿಡ ಹಚ್ಚಾರ.
ತೋಟದ ಮನೆ ಇದ್ದಂಗೆ ಐತಿ.
ತೋಟದಾಗ ಅದಾವ ಬಿಡಪ್ಪ ಇವೆಲ್ಲ ಮನೆ ಅನ್ನಂಗೆ ಅದಾವ.
ಹುಡುಕಿ ಹೊಡಿತು ಕುಂದಾಪುರ ಕಡೆ ಇರ್ದಾವಲ್ಲ, ಹಂಗೈತಿ ನೋಡು.
ಹ್ಞೂ ಹಂಗೆ ಮತ್ತು ಎಲ್ಲರ ಮನೆ ಮುಂದೆ ಆ ಪರಿ ತೆಂಗಿನ ಗಿಡ ನೋಡ್ತಿರ್ಬೋದು ನೀವು. ಎಲ್ಲರ ಮನೆ ಮುಂದೆ ಅದ ತೆಂಗಿನ ಗಿಡ, ತೆಂಗಿನ ಗಿಡ ಇದು ನೋಡ್ರಿ ಇಲ್ಲಿ ತೆಂಗಿನ ತೋಟ ಕಾಣಾಗತ್ತ ದೂರಿಂದ ನೋಡಿದ್ರೆ. ಪ್ರತಿಯೊಬ್ಬರ ಮನೆ ಮುಂದೆ 2 3 2 2 ತೆಂಗಿನ ಗಿಡ ಅದ. ಆಮೇಲೆ ಬೇವಿನ ಗಿಡ ಸಂಪು
ಮನೆ ಮೊರಮ್ಮ.
ತೋಲಿ.
ತೋಲಿದವು, ಮತ್ತು ನಾಯಿ ಅದಾವ ರೀ, ತೋಲಿದವು. ತನುಗ ಬೆಳಿಗ್ಗೆ ಕೊಕ್ಕೋ ಅನ್ನತ್ಲೆ ಎದ್ದು ಬಿಡ್ತಾನ.
ಮಮ್ಮ, ರಾತ್ರಿ ಈ ದಿನ ಅಲ್ಲಿ ಒಂದಿನ ಬರ್ತೈತಿ.
ಓ ಹಾಂ.
ಹ್ಞೂ, ದಿವಸಾಲಿ ಒಂದು ನಾಯಿ ಬರ್ತೈತೆ.
ಫುಲ್
ಹ್ಞೂ.
ಹ್ಞೂ, ಫುಲ್ ಬ್ರೌನ್. ಹಾಂ.
ನಿಮ್ಮ ಓಣ್ಯಾಗ ನಾ ಇದು ಇಲ್ಲ, ಕೋಳಿ ಇಲ್ಲ ಎಬ್ಸಾಕ.
ಅದಕ್ಕೆ ಬಾಯಿ ಎಲ್ಲ ಫುಲ್ ಬ್ಯಾಕ್ ಇಲ್ಲಿತ್ತು.
ಬ್ಲ್ಯಾಕ್ ಐತನ್ ಬಾಯಿ?
ಇಲ್ಲ, ಆರೆಂಜ್ ಕಲರ್ ಐತಿ, ಆರೆಂಜ್ ಕಲರ್ ಐತಿ. ನೀ ಕರೆಕ್ಟ್ ನೋಡಿಲ್ಲ. ಆರೆಂಜ್ ಕಲರ್ ಐತಿ, ಆರೆಂಜ್ ಕಲರ್ ಐತಿ, ಆರೆಂಜ್.
ನಾವು ನಾಯಿಗಿನ ಕಲರ್ ಹೊಂದಿಸ್ತಾರಂದ್ರೆ ಇವ್ರ ಬಾಯ್ ಬ್ಲ್ಯಾಕ್ ಐತಿ.
ಹಾಂ ಹಾಂ ಹಾಂ.
ಅದು ಮೈ ಹೆಂಗೈತಿ ಅಪ್ಪ?
ಅಲ್ಲೈತ ನನ್ನ ಎತ್ತಿದ್ದೆ ಎತ್ತಲೆ
ಪೂರ್ತಿ ವರ್ಣನೆ ಮಾಡ್ತಾರೆ.
ಹ್ಮ್ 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 ಹ್ಮ್.
ಒಂದು ಇಲಿನ ಸತಿ ಹೇಳ್ತಾರ ಅವರು, ಬ್ರೌನಾ ಬ್ಲ್ಯಾಕಾ ವೈಟಾ ಎಲ್ಲದಕ್ಕೆ ಅವಕ್ಕೆ ಹೆಸರು ಕಲರ್ ಹೇಳೇ ಹೇಳಾರ.
ಏ, ಕೋಳಿ ಬಾಯಿ ಹೆಂಗೈತೆ ಅಪ್ಪ ತನು?
ಹಾಂ, ಅದನ್ನ ಕೇಳೋಣ.
ಹ್ಮ್.
ಕೋಳಿದ ಯಾಕೆ ಏನು ಏನು ಅದಕ್ಕೆ ಏನೋ ಅಂದ ನಾವು ಏನೋ
ಹುಂಜ ಅದು ಮೇಲೆ ಐತೆ ಅದು ಜುಟ್ಟ ಜುಟ್ಟ.
ಹೂ ಹೂ.
ಹೋಲ್ಸೋಣ ಅಜ್ಜ. ಹಾಂ, ಹೂ ಇದ್ದಂಗೆ ಐತಿ.
ಹೂವು
ಹುಂಜಿದ್ದು ಹುಂಜಿದ್ದು ಹೇಳ, ಹುಂಜ ಅಲ್ಲಿ.
ಹುಂಜದ ಹೂವನ?
ಹಾಂ, ಹುಂಜಕ್ಕೆ ಜುಟ್ಟು ಇರುತ್ತಲ್ಲ ಮಮ್ಮಿ, ಅವಕ್ಕೆ ಯಾಕೆ ಹೂವು ಇದ್ದಂಗೆ ಕೊಟ್ಟನ್ ದೇವ್ರು,
ಹ್ಮ್.
ಜುಟ್ಟ ಜುಟ್ಟ ಅದ ಕೋಳಿಗೆ ಜುಟ್ಟ,
ಹೂವ.
ಹೂವು ಮಾಡ್ದಂಗೆ ಯಾಕೆ ಮಾಡ್ಯಾನ ದೇವ್ರು ಅಂತ.
ಹೂವಲ್ಲ.
ಹ್ಮ್ ಹ್ಮ್.
ಅದು ಹೊಲ್ಸಿದ್ ನೋಡು, ಹೂ ಇದ್ದಂಗೆ ಇರುತ್ತೆ ಅದು.
ಮಮ್ಮ,
ಹೂವು
ಮಮ್ಮ.
ಅಲ್ಲಿನ ಮೊಟ್ಟ ಹೂತ ಒಂದಿತ್ತು ಮಮ್ಮ, ಅದಿಲ್ಲಿನ ಹೂತವನ್ನ ಐತಿ ನೋಡು ಒಂದು.
ಮುಖ ಹೂವು ಥರ ಐತಿ. ಹೌದು, ಯಾಕಂದ್ರೆ ನೋಡೀನಿ ಹುಂಜದು, ಅದಕ್ಕೆ ಹುಂಜ ಅಂತಾರ. ಇವು ಕೋಳಿ, ಇವು
ಹುಂಜ ಕೋಳಿ.
ಇವು ತಟ್ಟಿರ್ತಾವ, ಅದು ಇಡಂಗಿಲ್ಲ.
ಬಾತೋಲಿ ಅದಾವಲ್ಲಿ.
ಹ್ಞೂ, ಬಾತ್ ಕೋಳಿ.
ಬಾತ್
ನೀನ ಬಾತ್ ಕೋಳಿ,
ಕೋಳಿ ಅಪ್ಪಾಜಿ ಅವು, ಬಾತ್ ಕೋಳಿ ಅಲ್ಲ.
ಕೋಳಿ ಬೋತುಗಳೆಲ್ಲ.
ಬಾತ್ಕೋಳಿ ಬೇರೆ.
ನೀನ ಬಾತ್ ಕೋಳಿ.
ಇವ್ರನ್ನ ತಿಂಗ್ಳದಾಗ ಒಮ್ಮೆ ಎರಡು ಎರಡು ಸಲ ಇಂತಲ್ಲಿ ಬಿಡ್ಬೇಕ್ರ ಅಂದಾಗ ಸ್ವಲ್ಪ ಎಲ್ಲ ತಿಳ್ಕೊತಾರೆ. ಈಗ ಯಾವಾಗ ಒಮ್ಮೆ ಬಂದು ಎಲ್ಲೇ ಫಾರಿನ್ ತಂದು ಹಾಕ್ದಂಗೆ ಐತೆ ನಂಗೆ ಆಗ್ಬಿಡುತ್ತೆ. ಎಲ್ಲದು ಹೊಸ್ದಾಗಿ ಕೇಳೋದ ಕೇಳೋದು.
ಬಿಟ್ರೆಲ್ಲ ಇದನ್ನ ಕಲ್ಕೊಂತಾರ ಅವ್ರು.
ಹ್ಞೂ, ಆಮೇಲೆ ಅಷ್ಟೇ ಓಡಾಡಕ್ಕಾರ ಅವ್ರು ಇಲ್ಲಿ ಬಿಟ್ರೆ ಮಾತು ಕೇಳಲ್ಲ.
ಹ್ಞೂ
ಮತ್ತು ತುಂಬ ಜನ ಆಕಾರ, ಒಬ್ರಿಲ್ಲ ಒಬ್ರು ರಮಿಸ್ತಾರೆ ಅಂತೇಳಿ ಒಟ್ಟು ಮಾತು ಕೇಳಲ್ಲ.
ಹ್ಞೂ, ಮಾತು ಕೇಳಲ್ಲ ಬಿಡ ಅಲ್ಲ ನೋಡು.
ಅಲ್ಲೇ ಇಬ್ಬರು ಬೈದ್ರೆ ಇಬ್ಬರು ಬೈತ್ವಿ, ರಮಿಸಿದ್ರೆ ಇಬ್ರು ರಮಿಸ್ತೀವ, ಸುಮ್ಮನೆ ಮಾತು ಕೇಳ್ತಾರಲ್ಲಿ.
ಹ್ಮ್.
ಹ್ಞೂ, ಇಲ್ಲ ಹೋಗೋಣ,
ಹೋಗ್ಬರ್ರಿ.
ಹೋಗ್ಬರೋಣ ಅಕ್ಕ. ನೀ ಬರಬೇಡವ ನಮ್ಮೂರಿಗೆ, ಒಟ್ಟ ಬರಬೇಡ.
ಹ್ಞೂ, ಬಾ ನೋಡಿ.
ಆಕೆ ಅಂತೂ ಇನ್ನೂ ಒಟ್ಟ ಬಂದಿಲ್ಲ ರೀ.
ಏ, ಬರ್ತೀನಿ ತಗೋ.
ನಮ್ಮ ಮನೆಗೆ ಎಲ್ಲರೂ ಬಂದೋಗ್ಯಾರ, ಈಕೆ ಒಬ್ಬಾಕಿ ಬಂದಿಲ್ಲ. ನಮ್ಮಪ್ಪ ಒಬ್ಬತ್ತು ಬಾಕಿ ಇದ್ದ, ಆತನು ಬಂದವಲ್ಲ ಮೊನ್ನೆ.
ಯಾಕೆ ಮೊದ್ಲು ಬಂದಿಲ್ಲ ನಾನು? ಈ ಹೊಸ ಮನೆ ಕಟ್ಸೋವಾಗ ಬಂದಿದ್ನಲ್ಲ.
ನಾವು ಹೊಸ ಮನೆ ಯಾರಿಗೂ ನೀ ಬಂದಿಲ್ಲ. ಕಟ್ಸೋ ನೀ ಮನೆಗೆ ಬಂದು ನೋಡ್ಕೊಂಡೋಗೇನು.
ಏ, ಬಂದಿದ್ನಲ್ಲೇ, ಕಟ್ಸೋವಾಗ ಬಂದಿದ್ದೆ.
ಏ ಬಂದಿದ್ದ.
ನೀ ಯಾವಾಗ ಬಂದಿದ್ದೆ?
ಈ ನಾನು
ಈಕಿ ಅವ್ವ ನನ್ನ ಕೂಡ ಬಂದು ನಾ ಎಲ್ಲ ನೋಡಿ ಬಂದೀನಿ.
ಏ ಛೇ.
ಕಲ್ಲು
ನೀ
ಇನ್ನ ಕಸನ
ಅನ್ಸಿದ್ದಿಲ್ಲ ಇನ್ನು ಬಂದಿದ್ನೆ.
ಯಾವಾಗ ಬಂದಿದ್ದಿ?
ಈಕಿ ನನ್ನ ಕೂಡ ಬಂದೀವಿ.
ಬಂದಿದ್ದ ಬಂದಿದ್ದ ಆಕಿನ.
ಕರ್ಕೊಂಡು ಹೋಗಿದ್ದಿಲ್ಲ.
ಯಾವಾಗ ನಂಗೆ ಸುವರ್ಣ ಸೂಪರ್ ಸ್ಟೋರಿಗೆ ಹೋಗಿ ಬಂದ್ಮೇಲೆ ಅವಾಗ ನಾವು ಮನೆ ಚಾಲು ಮಾಡಿದ್ವಲ್ಲ?
ಹ್ಞೂ, ಹೋಗಿ ಬಂದ್ಮೇಲೆ. ಹ್ಞೂ, ಚಲೋ ಮಾಡಿದ್ರಲ್ಲ.
ಹಾಂ, ಮಾಡಿದ್ವಿ. ಅವಾಗ ಬಂದಿದ್ದೆ ನೀ ಹಾಗಾದ್ರೆ?
ಹ್ಞೂ, ಬಂದು ನೋಡಿ ನಾನು ಅದನ್ನೆಲ್ಲ. ನೀವು ಇದನ್ನ ಕಲ್ಲು ಹೊಂದ್ಸಿದ್ದಿಲ್ಲ,
ಅದು ಕಲ್ಲು ಪಾಲು ಹೊಲ್ಸಿದ್ದೆ.
ಹ್ಞೂ ಹ್ಞೂ
ಗಾಡಿ ಕಟ್ಟಿಸ್ಬೇಕು ಅಂತಂದೇಳಿ ಪ್ಲ್ಯಾನ್ ಮಾಡಿದ್ರಿ.
ಹ್ಞೂ.
ಎಲ್ಲ ಹರಿವಿದ್ರು.
ಹೌದನ?
ಹ್ಞೂ.
ಸಿಮೆಂಟ್ ಅದೆಲ್ಲ ಮಾಡಾಕತ್ತಿತ್ತು ನೋಡಿ ಮ್ಯಾಲೆ.
ಅದು ಮಾಮನಿಗೆ ಬಂದಾಗ ನೋಡಲಿಲ್ಲ, ಅವು ಹೋಗಲಿಲ್ಲ ಮಾಮನಿಗೆ ಬಂದಾಗ.
ಅಲ್ಲಿ ಹೊಡ್ಕೊಂಡು ಅವತ್ತು ಹೋಗಿಲ್ಲ.
ಹ್ಞೂ, ನಂಗೆ ಅದಷ್ಟೇ ನೆನಪೈತಿ.
ಅವತ್ತು ಹಂಗೆ ಹೋದ್ವಿ, ಹಂಗೆ ಬಂದ್ಬಿಡು. ಅದಕ್ಕೆ ಮೊದ್ಲು ಈಗ ನಾನು ಬಂದಾಗ ಬಂದಿದ್ನಲ್ಲ, ನಾನೇ ಬಂದಿದ್ದೆ ಮನೆಗೆ. ಈಗ ಅವನ ಮನೆಗೆ ಬಿಟ್ಟು.
ಹೌದಾ? ಹ್ಞೂ, ಸರಿ ನಡಿ, ಬ್ಯಾಗ್ ತಗೋತೀನಿ ತಗೋ.
ಹಾಂ, ಇಲ್ಲೇ ಐತಿ ಬ್ಯಾಗ್, ನಿನ್ನ ಬ್ಯಾಗ್ ತಗೋ.
ನನ್ನ ಬ್ಯಾಗ್ ವೆಂಟಿ ಬ್ಯಾಗ್.
ಇಲ್ಲೇ ಐತೆ.
ಸ್ಟಿಕ್ ಅದ್ರಾಗ ಇಟ್ಕೋ, ಫೋನ್ ತಗೋ, ನನ್ನ ನಿನ್ನ ಫೋನ್ ಇಲ್ಲ.
ಹಾಂ, ಈಗ ನೋಡ್ರಿ ನಾವು ನಾಷ್ಟ ಗೀಷ್ಟ ಮಾಡಿಕೊಂಡು ಮನೆ ಕಡೆ ಹೊಂಟೀವಿ. ಏನಪ್ಪ ಎಳ್ನೀರು ತೊಗೊಳಕೊಂಟ್ರಿ, ಎಳ್ನೀರು ತೊಗೊಳಕೊಂಟೇವ್ರಿ. ಜೋಟಿ ಇಸ್ಕೊಟ್ಲಮ್ಮ ಅಲ್ಲಿ ಬಾಜು ಮನೆಯದು. ಜೋಟಿ ತೊಗೊಂಡು ಎಳ್ನೀರು ಹಿಡ್ಕೊಂಡು ಇವ್ರಿಗೇನೋ ಸ್ವಲ್ಪ ಹೊಟ್ಟೆ ಸರಿ ಇಲ್ಲ ಅಂತ. ನೀರು ಚೇಂಜ್ ಆಗಿದ್ದಕ್ಕೆ ಆಯ್ತೇನ? ನೀರೆಲ್ಲ ಸೇಮ್ ಫಿಲ್ಟ್ರ್ ನೀರು ಅವರು ತಂದಿದ್ದು. ಹಾಂ, ಹಾಗಾಗಿ ಹಿಂಗೆ ಹಾಕಿತ್ತದು. ಅವ್ರು ಹಂಗೆ ಮಾಡಿಲ್ಲಲ್ಲ, ಹಿಂಗೆ ಹಾಕಿತ್ರಿ. ಈಗ ನಾವು ಹೊಸ ಮನೆ ಆದ್ರೆ ಅವ್ರು ಅದನ್ನ ಬಿಟ್ಟು RCC ಹಾಕ್ಸಕತ್ಯಾರ. ಹಾಗಾಗಿ ಅದು ಹೆಂಗೆ ಹೆಂಗೆ ಆಗತ್ತೆ ನೋಡ್ಬೇಕು, ಹೆಂಗಾಗತ್ತೆ ಅಂತೇಳಿ. ಇದು ಲಾಸ್ಟ್ ಸ್ಟೇಜ್ ಮಾಡ್ರೆ ನಾ ಬರೋದು.
ಇಲ್ಲಿಂದ ಈ ಕಡೆ ಹೋಗಿದ್ದೆ
ಹಾಂ, ಇದು ತಗೋ, ಇದು ತಗೋ, ಏನು ಗೊತ್ತೇ ಇಲ್ಲ ಮಗ. ಇದ ಲಾಸ್ಟ್, ಇಲ್ಲಿ ನಾಳದಕ್ಕೆ ಇಲ್ಲಿ ಬರ್ತಿದ್ರು ಲಾಸ್ಟ್. ಇದು ಸಾಲಿ. ಈಗ ಯಾರು ಇಲ್ರಿ, ಎಲ್ಲರೂ ಹೊಸಬ್ರು, ನಮಗೆ ಕಲಿಸ್ತಾರಿಲ್ಲ.
ನೋಡ್ರಿ ನಮ್ಮ ಮೇಡಮ್ ಅವ್ರ ತವ್ರ ಮನೆಗೆ ಮನೆ ಕಟ್ಟಕ್ಕೆ ನೀರು ಹೊಡ್ಯಾಕತ್ತಾಳು. ನೀನು ಕೈ ಬಿಟ್ಟು ಮಾಡ್ಬೇಕು ಅವ್ನು ಬಾಳೆ, ಯಾರು ಮಾಡ್ರಿ ಕಡಿಮೆನ.
ಹೌದು ಮತ್ತೆ.
ಹ್ಞೂ
ಹ್ಞೂ, ಹಸ್ನಾಗಿ ಬೆಳೀತೈತಲ್ಲ, ಅದಕ್ಕೆ
ಹ್ಞೂ
ಗಟ್ಟಿಮುಟ್ಟಾಗಿ ಎಲ್ಲೂ ಒಂದು ಬಿರುಸು ಬರ್ದಂಗೆ ಆಗುತ್ತೆ ಮನೆ.
ಹ್ಞೂ ನೀ ಕೈ ಸುದ್ದಿ ಆಗತ್ತದ ಈಗ.
ಇಷ್ಟ ಆಗೈತ್ರಿ, ಇದೆಲ್ಲ ಗಾಡಿ ಮುಗ್ದೈತಿ, ಹೊರಗೆ ನಡೆದೈತಿ ಕೆಲಸ ಇವತ್ತು.
ಮ್ಯಾಲೆ ಪೂರಿ. ಹ್ಞೂ ನೀರು ಬಂದವ್ರಿ, ಇವರು ಖಾಲಿ ಇದ್ರೆ ಎಲ್ಲ ತುಂಬಿಸಿ.
ಆದ್ರೆ ಈ ಬಿಸಿಲಿಗೆ ಎಷ್ಟು ನೀರು ಹೊಡೆದ್ರು ಒಣಗಿಬಿಡ್ತೈತಿ ಗಾಡಿ.
ಹ್ಞೂ
ಹೊಡೆದಾರ ಎಲ್ಲಿ ಬಿಡೋಣ ಹಂಗಿರತ್ತದು. ಅದಿಷ್ಟು ಯಾಕೆ ಇದು ಮಾಡ್ಕೊಂಡ್ರೆ ಹಿಂಗೆ ಹಾಕ್ಬಿಟ್ರೆ ಇವರು
ಏನು ಈಗ ನಿಮ್ಮ ಮನೆ ಅರ್ಥನ ಆಗಂಗಿಲ್ಲ ಅದು. ಹಂಗೆ ಹಳೆ ಗೋಡೆ ಬಿಚ್ಚಿ ಮೇಕಪ್ ಮಾಡೋದು ಹಿಂಗೆ ಭಾಳ ಕಷ್ಟ.
ಅದ ಅರ್ಥ ನಂಗೂ. ಮಾಡಕ್ಕೆ ಫಸ್ಟಿಗೆ ಮಾಡ್ಬಿಟ್ಟಿದ್ರ ಕಿರಿಕಿರಿ ಅಲ್ಲ.
ಹ್ಞೂ ಬಿಡ.
ಮತ್ತೆ ಅದನ್ನ ಅವ್ರು ಬರ್ತಾರೆ ಈಗ ನಿಂದ್ರಲ್ಲ ಏನು ಹಾಕಿದ್ರು ಉಸಿಗೆ ಗೌಡಿ ಹೇಳಿ ಅಂತ ಕುಂತು ಬಿಡು ನೀನು. ಇವತ್ತೇನು ಹರ್ಕತ್ತಿಲ್ಲ, ಅದು ಉಸುಗೆ ಹಾಕ್ತದೆ. ಮಾಡೋ 3 ತಿಂಗಳ, ಹೇಳೋದು 6 ತಿಂಗಳು ಆಯ್ತು. ಹೋಗಿ ಗಾಡಿ ತೊಗೊಂಡು ಹೋಗಿ ತಂದ್ರೆ ಪರಿಸರ ಆಯ್ತು.
ನೀವು ಇವತ್ತೇ ಸೇರೇನಪ್ಪ ಕಲ್ಲು ಇವತ್ತು ಹಾಕಿರುವನ?
ಹಾಂ. ಹಾಂ.
ಮುಂಜಾನೆ
ಮುಂಜಾನೆ.
ನಾನು ನಿಂದು ಇದ್ದಿದ್ದಿಲ್ಲ.
ಇದ್ದಿಲ್ಲ, ನಿನ್ನೆ ಇದ್ದಿಲ್ಲ. ತೆರಿಗೆಯಲ್ಲಿ ಕಳಿಸಿದ್ರು.
ಈಗ ನೋಡ್ರಿ ಮನೆ ಕಡೆ ಬಂದು ಮನೆ ಕೆಲಸ ಏನು ನಡೀತದೆ ನೋಡತ್ತೀವಿ. ಇಲ್ಲೆಲ್ಲ ಸೆಂಟ್ರಿಂಗ್ ಅದು ನಡತೈತಿ. ಈಗ ನಮ್ಮ ಇಂಜಿನಿಯರ್ ಬಂದಾರೆ ಇವತ್ತು. ಅವರು ಬಾಗ್ಲ ಈ ಸೈಡ್ ಕುಂದ್ರಸ್ಯಾರ. ಆ್ಯಕ್ಚುಲಿ ಪ್ಲಾನ್ ಮಿಡ್ಲ್ ಬಂದ್ರೆ ಚಂದ ಇರ್ತದೆ ನಾವು ಅನ್ಕೊಂಡಿದ್ದೀವಿ ರೀ. ಆದ್ರೆ ನಮ್ಮ ಅಕ್ಕ
ಅಂದ್ರೆ ಬದ್ರಿ ಸೈಡ್ಗೆ ಗಿಡನ ಹಾಕಿತ್ತ,
ಹಾಂ, ಹೇಳು. ಹಾಂ, ಹೌದು. ಹಾಂ
ಹಾಂ
ನಡುವ ಬಾಗ್ಲ ಮನಿ ಲಕ್ಷಣ ಇರ್ತೈತಿ.
ಹಾಂ, ಹೌದು.
ಹೋಗಿ ಒಂದ್ ಸೈಡ್ ಮೂಲೆ ತಂದಿಟ್ರಿ ಬಾಗ್ಲನ.
ಈ ಮನೆ ಮಾಲಕರು ಏನಂತಾರ, ಮನೆ ಬಾಗಿಲು ಬಲಕ ಇರ್ಬೇಕಂತೇಳಿ ಇವರು ಒಂದು ವಿಚಾರ ಮಾಡಿ ಬಲಕ್ಕೆ ಬಿಟ್ಟಾರೆ. ಏನಾಗಿಲ್ಲ, ಬಟ್ ಮನೆ ಮುಂದೆ ತೆಂಗಿನ ಗಿಡ ಐತಲ್ರಿ, ಇದು ಅದು ಬಿತ್ತಾರ ಆಗತ್ತೆ ಅಂತ ನಮ್ಮ ಅನಿಸಿಕೆ.
ಈಗ ಅಷ್ಟು ಅಲ್ಲಿ ಮೆಟ್ಲು ಬಂದ್ರು ಕರೆಕ್ಟ್ ಹೆಸರಾಗಿದೆ. ಈಗ ಈ ಸೈಡ್ ಆಗ್ಬಿಟ್ಟೈತಿ.
ಆ ಸೈಡ್ ಬರಲ್ಲ ಅದು ಮತ್ತೆ ಅದು.
ಎಷ್ಟು ಮನಿ ನೋಡಿಲ್ಲ ನಾವು ನಡು
ಮೆಟ್ಲು ಬರ್ತಾನೆ, ಬಾಗಿಲು ಮರಿ ಆಗುತ್ತೆ, ಕಾಣಲ್ಲ.
ಎಷ್ಟು ಮಂದಿ ನೋಡಿದೇವು.
ಮೆಟ್ಲು ಬಂದ್ರಿ.
ಮೆಟ್ಲು ಬರ್ತ ಏಕ ಬಾಗಿಲು ಮರಿ ಆಗುತ್ತೆ, ಕಾಣಲ್ಲ. ಇಲ್ಲಿ ಎಟ್ಟು ಉಪಯೋಗ ಇಲ್ಲ. ಅಡುಗೆ ಮನೆ ಮತ್ತೆ ಹೀಗೆ ಮಾಡಕ್ಕೆ ಬರಲ್ಲ. ಅಡುಗೆ ಮನೆ ಹೀಗಾಗ್ಬೇಕು ಯಾವಾಗಲೂ.
ಈಗ ಇದು ಬರಾಬರಿ ಐತೆ ಅಂತೀರ ನೀವು?
ಕರೆಕ್ಟು ಉತ್ತರ ದಿಕ್ಕಿಗೆ ಪೂರ್ವ ಮತ್ತೆ ಏನು ಮಾಡೋಕೆ ಬರಲ್ಲ.
ಮತ್ತು ಇದು ಗಿಡ ಮರಿ ಆಗತ್ತಲ್ರಿ ಮತ್ತೆ?
ಗಿಡ ಐತಿ, ತೆಗಿಯೇನು ಬೇಡ ಅಂತಾರೆ ಅವ್ರು ಮನೆ.
ಹಾಂ ಹಾಂ ಹಾಂ
ಹಾಂ, ಕರೆಕ್ಟ್ ಐತೆ ಅದು.
ಗಿಡನ ಭಾಳ ಮಕ್ಕಳು ಬೆಳ್ಸಂಗ್ ಬೆಳ್ಸಿವಿ.
ಇದು ಪಶ್ಚಿಮ ಆಗುತ್ತೆ, ಅದು ಉತ್ತರ ಆಗುತ್ತೆ. ಈಗ ಮತ್ತೆ ಇದು ನೆಲಕ್ಕೆ ಮೆಟ್ಲು ಬರ್ತದೆ, ಅಡ್ಡ ಬಾಗಿಲು ಕಾಣಲ್ಲ ನಿಮ್ಗೆ, ಮನೆ ಆಗುತ್ತೆ. ಯಾರು ಒಂದು ದೊಡ್ಡ ಬಿಲ್ಡಿಂಗ್ ಬಂದ್ರೆ
ಹಾಂ ಹಾಂ ಹಾಂ
ಮೆಟ್ಲು ಬರುತ್ತೆ, ಟೇರ್ಕೇಸ್ ಅಂತಾರಲ್ಲ,
ಅದಕ್ಕೆ ಕರೆಕ್ಟ್ ಐತೆ ಈಗ.
ಹ್ಞೂ
ಟೇರ್ಕೇಸ್.
ಹಾಂ,
ಅಲ್ಲ, ಸ್ಟೇರ್ಕೇಸ್ ಹಿಂಗ್ ಹೋಗುತ್ತಲ್ಲ, ಹಿಂಗ್ ಬರುತ್ತೆ ಈಗ.
ಇಲ್ಲಿ ಎಂಟ್ರಿ ಹಂಗೆ ಹೋಗಿ ಮತ್ತೆ ಹಿಂಗೆ ಹೋಗ್ಬೇಕು.
ಇಲ್ಲಿಂದ
ಹ್ಞೂ ಈಗ ನೀವು ಹೇಳ್ರಿ, ಗಿಡ ಕಡಿಬೇಕೋ ಬೇಡ? ನಮ್ಮ ಮಳೆ ಅಂದು ಕಡಿಯಕ್ಕೆ ಸ್ಟಾರ್ಟ್ ಮಾಡ್ಯಾನ್ರಿ ಇವತ್ತು. ಯಾವಾಗ ಬೀಳಿಸ್ತಾನೆ ಗೊತ್ತಿಲ್ಲ. ಈಗ ಬಿಡಿಸಿದ್ರಿ ನಾವೆಲ್ಲ ಹೇಳಿ ನೋಡ್ಬೇಕು, ಕಡಿಬೇಕಾ ಬೇಡ ಅಂತ ಹೇಳ್ರಿ.
ಎಷ್ಟು ಕಾಯಿ ಹಿಡಿದೈತೆ ನೋಡಿ.
ನೋಡ್ರಿ, ಜಗ್ಗ ಕಾಯಿ ಬಿಡ್ತೈತ್ರಿ ಗಿಡ ಇದು.
ಓ ಬಡವಲ್ಲ ಗಿಡ ಹೈ.
ಹಾಂ, ಬಡವಲ್ಲ ಗಿಡ, ಒಂದು 20 ವರ್ಷದ ಗಿಡ ರೀ ಇದು. 20 ವರ್ಷದ ಗಿಡ ಐತಿ, ಕಡಿಬೇಕಾ ಬೇಡ ಅಂತ ಕಮೆಂಟ್ ಮಾಡಿರಿ.
20 ವರ್ಷ ಗಿಡ ಐತಿ.
ಹ್ಞೂ, ನಾನು ನಾಲ್ಕನೇ ಹೋಗಿದ್ದು ನಮಗೆ ಹಚ್ಚೈತೆ ಅದನ್ನ.
ಮತ್ತು ಅವನ ನಾಲ್ಕನೇ 10 ವರ್ಷ ಇದ್ದ ಅವಾಗ, ಮತ್ತು ಅವ 25 ವರ್ಷ ಅವದನ, ಒಂದು 15 ವರ್ಷದ ಐತಿ.
15 ವರ್ಷದ ಐತಿ.
ಹೇಳ್ರಿ, ಗಿಡ ಆಡ್ತಾರ ಅದು ಕಡಿಬೇಕಾ ಬೇಡ ಅಂತ ಕಮೆಂಟ್ ಮಾಡ್ಕೊಂಡು ತಿಳಿಸ್ರಿ. ನಿಮ್ಮ ಕಮೆಂಟ್ ಮೇಲೆ ಅದು ಈಗ ಮಾಡ್ತಾರೆ. ಹೇಳಿ ನೋಡ್ಲೆ ಹೋದ್ರಿ, ಕಡಿಬೇಡ ತಡಿ ಈಗ.
ಹಾಂ,
ಅವ್ರು ಹೇಳ್ತಾರೆ ನಮ್ಮ ಶಿಲ್ಪಾರ್ ವ್ಯೂವರ್ಸ್,
ನೀನು ಕೇಳಿದ್ದ ಕೇಳಂಗಿಲ್ಲ.
ಮನೆಗೆ ಒಂದು ಗಿಡ ಇರ್ಬೇಕಂತಾರ, ಹಾಗಾಗಿ 50-50 ಐತ್ರಿ.
ಆದ್ರೆ ಒಳ್ಳೆ ಗಿಡ ಬೆಳೆಸ್ಬೇಕಂದ್ರೆ ಎಷ್ಟು ಕಷ್ಟ ಈಗ.
ಹ್ಞೂ
ಹೋನಡ್ರಿ ಮನೆಗೆ, ಮನೆಗೆ ಹೋನಡ್ರಿ.
ಕಡೆದೇನ್ ಬಿಡು, ಬೆಳ್ಸಿದ ಕೆಲಸ ಏನಲ್ಲ, ಬೆಳ್ಸೋದೈತೆ.
ಹ್ಞೂ
ಮನೆಗೆ ಕರಿ ಅವನು, ಹೋಗೋಣ. ಹ್ಞೂ, ಅದು
ಯಾರು ಜಾಗ ಎಲ್ಲಿಯೂ ಇಲ್ಲ, ಟೋಟಲ್ ಎಲ್ಲ ಕಂಪ್ಲೀಟ್ ಆಗಿಬಿಡುತ್ತೆ
ಜಾಗ ಉಳಿಲಿಲ್ಲ.
ದಾರಿಗೆ.
ಬೇಡ ಅಂತ ಹೇಳ ಅವಾಗ, ಬೇಡ ಅಂತ ಹೇಳು.
ಅಂತಿಂತ ನಮ್ಮ ಬೀಗರದ ಬಿಲ್ಡಿಂಗ್ ಹೇಳಾಕತ್ರಿ. ಅವಾಗೆಲ್ಲ ಕೈ ಮಾಡಿದ್ರೆ ಮ್ಯಾಲೆ ಸೀಟ್ ಸಿಗ್ತಿದ್ವಿ ಹಿಂಗೆ. ಹಳೆ ವಿಡಿಯೋ ಎಲ್ಲ ನೋಡಿರಿ ನೀವು. ಈಗ 8 ಫೂಟ್ ಮ್ಯಾಗ ಎಬ್ಸಾಕತ್ತಾರ ಗಿಡ, ಗಿಡ ಎಲ್ಲ ಮನೆ.
ಚಾಲು ಮಾಡ್ತಾರನ ಈಗ?
ಅದ್ರೊಳಗೆ ಹೆಚ್ಚು ತೆಗೆದು ಬಿಡೋದು. ಆಟ ಮಾಡಿದ್ರೆ ಐತಲ್ಲ ಇಬ್ರು ಅಣ್ಣ ತಮ್ಮ, ಹೆಚ್ಚು ತೆಗೆದು ಬಿಡೋದು. ಅದಕ್ಕೆ ಬಾವಿ ತೆಗ್ತೀನಿ ಅದು.
ಬಾವಿಲಿ ಅದ ಮನೋ,
ಚಂದನಗ ಚಂದನಗ ಇಲ್ಲ ಇಲ್ಲ, ಚಂದನ ಹೇಳಿ ಕೇಳ್ತಾನೆ, ಇವ್ರಿಬ್ರು ಕೇಳಲ್ಲ. ಹೋಗದ್ ಬಿಡೋದು ಅದ್ರೊಳಗೆ.
ನಿಮ್ಮ ಮಾಮ ಬಾವಿ ತೆಗ್ದಾನ ಒಳ್ಳೆ ನೀರು ಸಲಂಗಿಲ್ಲ ಅಂತೇಳಿ
ಹಾಕ್ಬಿಡೋದು.
ಹೌದು.
ಬಡ್ಕಂತ ಬಡ್ಕಂತ.
ಹೇಳ್ತೀವ್ರಿ. ಅದ ಸಣ್ಣ ಸಣ್ಣ ಇದ್ವ ಈಗ ಕೆಡ ಎಲ್ಲ ಕಡೆ ಹೋಗ್ಲಿ, ಯಾವ ನಿಲ್ಲಕ್ತಾವು ಮತ್ತೆ ಯಾವ ನೀ ಜೋಡಿಸ್ಕೊಂಬರ್ಬೇಕು. ಭಾಳ ಕಾಯಿ ಬಿಟ್ಟೈತ್ರಿ ಅದು. ಎತ್ತರ ಭಾಳ ಐತೆ.
ಸ್ನೇಹಿತರೆ, ನಮ್ಮ ಗಿಡದನು ಎಳ್ನೀರು ಹರ್ಕೊಂಡು ಬಂದ್ವಿ ರೀ, ಮನೆ ಕಡೆ ಹೊಂಟಿದ್ವಿ. ಇದು ನಮ್ಮ ಶಾಲೆ. ನಾನು 1ರಿಂದ 5ನೇ ತರಗತಿ ಓದಿರೋ ಶಾಲೆ ಇದು. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಈ ಮಕ್ಕಳು ನೋಡಿದ್ರೆ ನಮ್ಮ ಬಾಲ್ಯ ನೆನಪಾಕೈತಿ. ಇವರಲ್ಲೇ ನನ್ನ ನಾನು ನೋಡ್ಕೋತೀನಿ. ನಾವು ಕಲ್ತಾಗ ಇದೇ ಯೂನಿಫಾರ್ಮು ಸೇಮ್ ಇದೇ ಥರನ, ಸೇಮ್ ಇದೇ ಥರನ ಹೊಲಿಸಿ ಇದೇ ಥರನ ಹಾಕೋತಿದ್ವಿ. ಈ ಶಾಲೆ, ಈ ರೂಮು, ಇದ್ರಾಗ ನಾನು ಇಲ್ಲಿ ಎದುರುಗಡೆ ಕಾಣುತ್ತಲ್ರಿ, ಇಲ್ಲಿ ಥರ್ಡ್ ಸ್ಟ್ಯಾಂಡರ್ಡ್ ಓದಿದ್ದು ಕ್ಲಾಸ್ ರೂಮ್ ಅದು. ಈ ಕಡೆ ನೆಕ್ಸ್ಟ್ ಇಲ್ಲಿ ಕಾಣಿಸುತ್ತೆ ನೋಡ್ರಿ ಜಸ್ಟ್, ಅದು ನಮ್ಮದು ವಾಶ್ರೂಮು. ಅದು ಮತ್ತೇನೋ ಹೊರಗಡೆ ಏನೋ ಕೆಲಸ ನಡೆಸ್ಯಾರ ಬೇರೆದು. ಇದು ನಾನು ಫಿಫ್ತ್ ಸ್ಟ್ಯಾಂಡರ್ಡ್ ಓದಿರೋ ಕ್ಲಾಸ್, ಫಿಫ್ತ್ ಕ್ಲಾಸ್ ಓದಿರೋಂಥ ಸ್ಕೂಲ್ ಅದು. ಆ ಕ್ಲಾಸ್ ರೂಮು. ಇಲ್ಲೆಲ್ಲ ಸೇಮ್ ಇವರೇನೇ ಆಟ ಆಡ್ತಿದ್ದಾರ, ಇಲ್ಲೇ ಆಟ ಆಡ್ತಿದ್ವಿ. ಬೆಲ್ ಬಿಟ್ರೆ ಓಡು ಮನೆ ಮುಂದೆ ಅಲ್ಲ, ಮನೆಗೆ ಓಡೋಗೋದು, ಪ್ಲೇಟ್ ತೊಗೊಂಬರೋದು, ಇಲ್ಲೇ ಊಟ ಮಾಡೋದು, ಅದೆಲ್ಲ ಒಂದು ಕ್ಷಣ ಹಾಗೆ ಸೈ ಅನ್ನೋ ಬಂದು ಹೋಗುತ್ತೆ. ಆ ಖುಷಿಗೆ ಬೆಲೆ ಕಟ್ಟೋಕ್ಕಾಗಲ್ಲ ರೀ. ಒಂದು ಸ್ವೀಟ್ ಮೆಮೊರಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖುಷಿ ನನಗೆ ಇಲ್ಲಿ ಊರಿಗೆ ಹೋದ್ನಂದ್ರೆ ಈ ಶಾಲೆ ನೋಡಿದ್ರೆ ಭಾಳ ಖುಷಿ ಆಕೈತಿ. ಹಾಗೆ ನಿಮ್ಮ ಜೊತೆಗೆ ಇದನ್ನ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಇವರೆಲ್ಲ ಆಲ್ಮೋಸ್ಟ್ ಎಲ್ಲ ಮಕ್ಕಳು ನಮ್ಮ ವಿಡಿಯೋಸ್ ಎಲ್ಲ ನೋಡ್ತಾರೆ. ಒಂದಿಷ್ಟು ಜನ ಗೊತ್ತಿರಲ್ಲ, ಮುಗ್ದ್ರು ಕೇಳ್ತಾರೆ, ಅಯ್ಯ ನೀವು ಫೋನ್ಯಾಗ ಇರ್ತೀರಿ, ಇಲ್ಲೇ ಇದ್ದೀರಲ್ಲ ಅಕ್ಕ ಅಂತಲೇ ಕೇಳ್ತಾರೆ. ಅದೆಲ್ಲ ಖುಷಿ ಆಕೈತ್ರಿ ನೋಡೋಕೆ.